ಇವರಿಗೆ ಕರ್ನಾಟಕದ ಜನಗಳು ಯಾರು ಮತ ಹಾಕಿಲ್ಲ, ಬಿಜೆಪಿ ಅವರಿಗೆ ಜಾಸ್ತಿ ಸೀಟ್ ಬಂದಿದೆ ಅಂತ ಹೇಳಿ ಜನಗಳ ಮೇಲೆ ಕೋಪ ಮಾಡಿಕೊಂಡು ಇವರು ಏನ್ ಮಾಡಿದ್ದಾರೆ, ಪೆಟ್ರೋಲು ಡೀಸೆಲ್ ಎಲ್ಲ ಬರ ಎಳೆದಿದ್ದಾರೆ. ಇವ್ರು ಏನಂದ್ರೆ ಲೂಟಿ ಮಾಡಿಕೊಂಡು ಜನಗಳ ಮೇಲೆ ತೊಂದರೆಗಳು ಕೊಟ್ಕೊಂಡು ಎಲ್ಲ ಬೆಲೆಗಳನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ವಿನಾ ಯಾರಿಗೂ ಒಳ್ಳೇದು ಮಾಡ್ತಾ ಇಲ್ಲ ಇವರು. ಅಂಬೇಡ್ಕರ್ ಸಂವಿಧಾನ ಮೇಲೆ ಬಹಳ ಗೌರವ ಇದೆ ಅಂತ ಹೇಳಿ ಹೇಳ್ತಾರೆ. ಈಗ ನಮಗೆ ಇರೋರು ಏನಿದೆ ಮೂಲಭೂತ ಹಕ್ಕುಗಳು, ನಮ್ಮ ಹಕ್ಕುಗಳೇ ಕಿತ್ಕೊಂತಾರೆ. ಈಗ ಈ ಪೆಟ್ರೋಲ್ ಡೀಸೆಲ್ ಏರಿಸ್ತಾ ಹೋಗ್ತಾ ಇದ್ರೆ ನಾವು ಹೋರಾಟ ಮಾಡೋಕ್ಕಾಗಲ್ಲ. ಹೋರಾಟ ಮಾಡೋಕೆ ಹೋದ್ರೆ ಅಲ್ಲಿಂದಾನೆ ಪೊಲೀಸರು ಕರ್ಕೊಂಡು ಎತ್ಕೊಂಡು ಹೋಗಿ ಎಲ್ಲನ ಜೈಲಲ್ಲಿ ಅಲ್ಲಿ ಬೀಸಾಕ್ತಾರೆ. ನೋಡಿ, ಇನ್ನೂರು ಯೂನಿಟ್ ಕರೆಂಟ್ ಇಲ್ಲ, ನೂರು ಕೊಡ್ತಾ ಇರೋದು ಇನ್ನು ಇಪ್ಪತ್ತು ಮೂವತ್ತು ಯೂನಿಟ್ ಕರೆಂಟ್ ಕೊಡ್ತಾ ಇದ್ದಾರೆ. ಇನ್ನು ಉಳಿದಿರೋ ನೂರ ನಲ್ಲ ಅರವತ್ತು ಯೂನಿಟ್ ಎಲ್ಲಿ ಹೋಗ್ತಾ ಇದೆ? ನೀ ಎಲ್ಲ ನನ್ನ ಬಜೆಟ್ನಲ್ಲಿ ಇಷ್ಟು ದುಡ್ಡು ಇಟ್ಟಿದ್ದೀನಿ ಅಂತ ಹೇಳಿದೆಯಲ್ಲಪ್ಪ, ಹೇಳಿದೆಯಲ್ಲ ಅಲ್ಲ ಬಜೆಟ್ ಇಷ್ಟು ದುಡ್ಡು ಇದೆ ಅನ್ನೋದ, ಆ ದುಡ್ಡೇ ಬಳಸು. ನೀನು ಅರಸೋದೆ ಬೇರೆ ರಾಜ್ಯಗಳು ಕಂಪೇರ್ ಮಾಡ್ಕೊಂಡು ಪೆಟ್ರೋಲ್ ಡೀಸೆಲ್ ಏರಿಸೋ ಅವಶ್ಯಕತೆ ಇಲ್ಲ. ನಿಮ್ಮ ಗ್ಯಾರಂಟಿಗಳಿಗೆ ಯಾರು ಬೇಕಂದ್ರೆ ಒಂದು ಮೂರು ಜಾತಿಗಳಿಗೆ ಬೇಕೋ ಅಷ್ಟೇ, ಇನ್ನು ಈ ಉಳಿದವ್ರ ಜಾತಿಗಳು ಬೇಕಾಗಿಲ್ಲ. ಯಾಕಂದ್ರೆ ನೀವು ಫಸ್ಟ್ ಆಫ್ ಆಲ್ ಹಿಂದೂ ವಿರೋಧಿಗಳು ನೀವು. ನಿಮ್ಮ ಕೈನೆಲ್ಲ ಆದರೆ ಸರ್ಕಾರ ನಡೆಸಿ, ಇಲ್ಲಾಂದ್ರೆ ದಯವಿಟ್ಟು ತೊಲಗಿ ಮನೆಗೆ ಹೋದ್ರೆ ಬೇರೆಯವ್ರು ಯಾರು ಬಂದು ಒಂದು ಈಗಲೇ ಸಾಲ ಮಾಡಿಬಿಟ್ಟಿದ್ದಾರೆ. ಗವರ್ನರ್ ಗಮನಕ್ಕೆ ತಂದು ನೀನು ಏರಿಸ್ತಿದ್ಯಾ? ನೀ ಇಷ್ಟಕ್ಕೆ ನೀನು ನಡೆಸ್ತಾ ಇದ್ರೆ ಏನು ನೀನು ಚ ಸರ್ವಾಧಿಕಾರಿನ ಚಕ್ರಾಧಿಪತಿನ ಯಾವ ಇದಕ್ಕೆ ನೀನು ದೊಡ್ಡವನು ಹೇಳಿ? ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿಗಳು ಹೇಳಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದಿದ ನಂತರ ಯಾರಿಗೂ ಉತ್ತಮ ಆಡಳಿತ ನೀಡಲ್ಲ ಅವರು. ಗ್ಯಾರಂಟಿಗಳನ್ನು ಹೇಳ್ಕೊಂಡು ಜನಗಳೆಲ್ಲ ಮೋಸ ಮಾಡಿ ಎಲ್ಲ ಬೆಲೆಗಳ ಏರಿಸ್ತಾ ಇದ್ದಾರೆ. ಈಗ ಇತ್ತೀಚೆಗೆ ಎಲೆಕ್ಷನ್ ರಿಸಲ್ಟ್ ಬಂದ ನಂತರ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಆದ ನಂತರ ಇವ್ರು ಏನು ಮಾಡಿದ್ದಾರೆ ಅಂದರೆ, ಇವರಿಗೆ ಕರ್ನಾಟಕದ ಜನಗಳು ಯಾರು ಮತ ಹಾಕಿಲ್ಲ, ಬಿ ಜೆ ಪಿ ಅವ್ರಿಗೇನೆ ಜಾಸ್ತಿ ಸೀಟ್ ಬಂದಿದೆ ಅಂತ ಹೇಳಿ ಜನಗಳ ಮೇಲೆ ಕೋಪ ಮಾಡಿಕೊಂಡು ಇವರು ಏನು ಮಾಡಿದ್ದಾರೆ, ಪೆಟ್ರೋಲು ಡೀಸೆಲ್ ಎಲ್ಲ ಬರ ಎಳೆದಿದ್ದಾರೆ. ಈಗ ಪೆಟ್ರೋಲ್ ಎಷ್ಟು ಬೇರೆ ರಾಜ್ಯಗಳಲ್ಲಿ ಇಷ್ಟು ಮಾಡ್ತಾ ಇದ್ದಾರೆ, ಮಧ್ಯಪ್ರದೇಶದಲ್ಲಿ ಇಷ್ಟು ಮಾಡ್ತಾ ಇದ್ದಾರೆ, ಬಿಹಾರ್ನಲ್ಲಿ ಇಷ್ಟು ಮಾಡ್ತಾ ಇದ್ದಾರೆ, ಕೇರಳದಲ್ಲಿ ಇಷ್ಟು ಮಾಡ್ತಾ ಇದ್ದಾರೆ ಅಂತ ಅವರ ಉದಾಹರಣೆ ತಗೊಂಡು ನಮ್ಮ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಏರಿಸ್ಕೊಂಡು ಜನಗಳ ಮೇಲೆ ಹೊರೆ ಹಾಕ್ತಾ ಇದ್ದಾರೆ. ಇದರಿಂದ ಜನಗಳು ತುಂಬ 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 ಕಷ್ಟಪಡ್ತಾ ಇದ್ದಾರೆ. ಇವರಿಂದ ಏನು ಜನಗಳಿಗೆ ಏನು ಅನುಕೂಲ ಇಲ್ಲ, ಗ್ಯಾರಂಟಿಗಳು ಏನೂ ಇಲ್ಲ. ಯಾರು ಪಬ್ಲಿಕ್ ಅವರು ಗ್ಯಾರಂಟಿ ಕೇಳ ಅಂತ ಕೇಳಿಲ್ಲ. ಈಗ ಪೆಟ್ರೋಲ್ ಡೀಸೆಲ್ ವರ್ಷ ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದರೆ ಜನಸಾಮಾನ್ಯರು ಯಾಗ ಯಾವ ಥರ ಜೀವನ ಮಾಡೋದು, ಮತ್ತು ಕಚೇರಿಗಳಿಗೆ ಯಾವ ಥರ ಹೋಗೋದು, ಎಲ್ಲ ಕಡೆ ವರ್ಕಿಂಗ್ ಮಾಡ್ತಾರೆ ಜನಗಳಿಗೆ. ಈ ಬೆಲೆಗಳು ಜಾಸ್ತಿ ಏರ್ತಾ ಇದ್ರೆ ಅವರು ಹೋಗೋಕ್ಕಾಗ್ತದ? ಆಗೋಕ್ಕಾಗೋದಿಲ್ಲ, ಕಷ್ಟ ತುಂಬ ಕಷ್ಟ ಆಗಿದೆ. ಇದು ತುಂಬ ಖಂಡನೀಯವಾದು. ಇವರಿಗೆ ರಾಜ್ಯದಲ್ಲಿ ಒಳ್ಳೆ ಅಡ್ಮಿನಿಸ್ಟ್ರೇಷನ್ ರಾಜ್ಯ ನಡಲಿಕ್ಕೆ ಕೊಡೋಕೆ ಆಗ್ತಾ ಇಲ್ಲ ಇವರಿಗೆ. ಇವ್ರು ಏನಂದ್ರೆ ಲೂಟಿ ಮಾಡಿಕೊಂಡು ಜನಗಳ ಮೇಲೆ ಕ ತೊಂದರೆಗಳು ಕೊಟ್ಕೊಂಡು ಎಲ್ಲ ಬೆಲೆಗಳನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ವಿನಾ ಯಾರಿಗೂ ಒಳ್ಳೇದು ಮಾಡ್ತಾ ಇಲ್ಲ ಇವರು. ಇವರಿಂದ ತುಂಬ ಜನಗಳಿಗೆ ಕಷ್ಟ ಆಗ್ತಾ ಇದೆ. ಈ ದಿವಸ ನೋಡಿದ್ರೆ ಬೆಲೆಗಳು ನೋಡಿದ್ರೆ ಈ ತರಕಾರಿಗಳ ರೇಟೇ ಜಾಸ್ತಿ, ಬಸ್ ಟಿಕೆಟ್ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಇತ್ತೀಚೆಗೆ ಮಾಡಿರೋಂಥ ಕೆಲಸ ಆಯ್ತಲ್ಲ, ತುಂಬ ಖಂಡನೀಯ. ನಾನು ಜನ ತುಂಬ ಖಂಡನೆ ಮಾಡಬೇಕು, ಹೋರಾಟ ಮಾಡಬೇಕು. ಈಗಲೇ ಹೋರಾಟ ಬಿ ಜೆ ಪಿ ಅವರು ಜೆ ಜೆ ಡಿ ಎಸ್ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಹಂಗೂ ಇವರಿಗೆ ಯಾವುದೂ ಅರಿವಿಗೆ ಮೂಡ್ತಾ ಇಲ್ಲ ಇವರು. ಯಾಕೆ ಗೊತ್ತಾ? ಇವರು ಒರೇ ಒಂದೇ ಉದ್ದೇಶ, ಬೆಲೆ ಏರಿಸಬೇಕು, ಜನಗಳ ತೊಂದರೆಯಲ್ಲಿ ಹಿಡಿಬೇಕು. ನಾವು ಏನು ಮಾಡ್ದೋ ಯಾರು ನಮಗೆ ಕೇಳೋತಾ ಇಲ್ಲ.
ಈಗ ನೋಡಿ, ಕರ್ನಾಟಕದಲ್ಲಿ ರಾಜ್ಯಪಾಲರು ಇದ್ದಾರೆ. ಇವರು ಸಹ ಈ ಇಷ್ಟು ಬೆಲೆಗಳು ಏರಿಸ್ಕೊಂಡು ಹೋಗ್ತಾ ಇದ್ರೂ ರಾಜ್ಯಪಾಲರನ್ನು ಯಾವುದನ್ನೂ ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಮತ್ತು ನಮ್ಮ ಸರ್ವ ಇದು ಉತ್ತ ಇದಾಯ್ತಲ್ಲ ಉಚ್ಚ ನ್ಯಾಯಾಲಯದಲ್ಲ ನ್ಯಾಯಾಧೀಶ ಮುಖ್ಯ ನ್ಯಾಯಾಧೀಶರಿದ್ದಾರೆ, ಅವರು ಸಹ ಯಾವುದ್ರ ಬಗ್ಗೆನೂ ಗಮನ ಕೊಡ್ತಾ ಇಲ್ಲ. ಇವರು ಇವರು ಆಟನೇ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಜನಗಳಿಗೆ ತುಂಬ ಕಷ್ಟ ಆಗಿದ್ರೆ ಬದುಕೋಕ್ಕಾಗ್ತದ? ಅದರಿಂದ ಜನ ನೋಡಿ, ಇವ್ರ ಕಷ್ಟ ಏನಾಗ್ತಾ ಇದೆ ಗೊತ್ತಾ? ಇದು ಕಷ್ಟ ಇದು ಬೆಲೆಗಳು ಏರ್ಸ್ಕೊಂಡು ಹೋಗಿದ್ದಕ್ಕೆ ಜನ ಅಲ್ಲಲ್ಲಿ ಸಾಯ್ತಾ ಇದ್ದಾರೆ. ಒಂದೊಂದು ತಿಂಗಳಿಗೆ ಐನೂರು ಜನ ಆರುನೂರು ಜನ ಸಾಯ್ತಾ ಇದ್ದಾರೆ. ಇದೇ ಏನು ಲಾಭ ಇವರು ಇವರು ಸರ್ಕಾರದಿಂದ ಏನು ಲಾಭ ಜನಗಳಿಗೆ ಹೇಳಿ? ಏನು ಲಾಭ ಇಲ್ಲ ಇವ್ರಿಗೆ. ಇವ್ರಿಗೆ ಏನಂದರೆ ಇವರು ವೋಟ್ ಬ್ಯಾಂಕಿಂಗ್ ಆಯ್ತಲ್ಲ, ವೋಟ್ ಬ್ಯಾಂಕಿಂಗ್ ಅವ್ರಿಗೆ ಮಾತ್ರ ಇದು ಲಾಭ ಆಗ್ತದೆ. ಈ ಗ್ಯಾರಂಟಿಗಳು ಯಾರು ಕೇಳಿಲ್ಲ, ಗ್ಯಾರಂಟಿ ಕೇಳಿರೋದು ಅವರೇ, ಯಾರು ವೋಟ್ ಬ್ಯಾಂಕ್ ಅವರು. ಇವರಿಗೆ ವೋಟ್ ಬ್ಯಾಂಕ್ ಅನ್ನೋ ಒಂದು ಕೆಲವು ಎರಡು ಮೂರು ಜಾತಿಗಳಿದೆ, ಅದು ಬಿಟ್ಟರೆ ಬೇರೆ ಯಾರು ಇದಕ್ಕೆ ವೋಟ್ ಇಲ್ಲ, ಗ್ಯಾರಂಟಿ ಲೈಕ್ ಮಾಡ್ತಾ ಇಲ್ಲ. ಅವ್ರಿಗೆ ಇದ್ರ ಬಗ್ಗೆನೂ ಅವ್ರು ಎಷ್ಟೇ ಏರ್ಸ್ಕೊಂಡು ಹೋಗಲಿ, ಪೆಟ್ರೋಲ್ ಡೀಸೆಲ್ ಏರ್ಸ್ಕೊಂಡು ಹೋದ್ರೇನು ಅವ್ರಿಗೆ ಗಮನಕ್ಕೆ ಹೋಗೋದಿಲ್ಲ. ಆ ಬಿಡಿ, ಅವ್ರು ಏನೋ ಮಾಡ್ಕೊಳ್ಳಿ, ನಮಗೆ ಒಳ್ಳೆ ಗ್ಯಾರಂಟಿಗಳು ಕೊಡ್ತೀವಿ, ಒಳ್ಳೆ ಸ ಇದು ಕೊಡ್ತಾ ಇದ್ದಲ್ಲ ಅಂತ ಅಂದ್ಕೊಂಡು ಮೂಢನಂಬಿಕೆದಾರ ಜನ ಇದ್ದಿದ್ದಾರೆ. ಇದರಿಂದ ಏನಾಗ್ತಾ ಇದೆ, ಸಮಾಜಕ್ಕೆ ತುಂಬ ತೊಂದರೆಗಳಾಗ್ತದೆ, ಜನ ತುಂಬ ತೊಂದರೆ ಬೀಳಬೇಕಾಗ್ತದೆ. ಈಗ ಪ್ರತಿಯೊಬ್ಬರಿಗೂ ಸರಿಯಾದ ಟೈಮ್ನಲ್ಲಿ ಪೆಟ್ರೋಲ್ ಡೀಸೆಲ್ ಹಾಕ್ಕೊಂಡು ಎಲ್ಲೇ ಅವ್ರು ಹೋಗೋ ಕೆಲಸಗಳು ಯಾವುದೇ ಇರಲಿ, ಫ್ಯಾಕ್ಟ್ರಿಲಿ, ಆಫೀಸಲ್ಲಿ, ಎಲ್ಲ ಎಲ್ಲ ಕಡೆ ತುಂಬ ತುಂಬ ತೊಂದರೆ ಅನುಭವಿಸ್ತಾರೆ. ಅದು ಮಧ್ಯದಲ್ಲಿ ಟ್ರಾಫಿಕ್ ಜಾಮ್ಗಳು ಒಂದು, ಆ ಟ್ರಾಫಿಕ್ ಜಾಮ್ಗೊಂದು, ಪೆಟ್ರೋಲ್ ಡೀಸೆಲ್ ಏರಿಸೋದು ಒಂದು. ಇದರಿಂದ ಏನು ಲಾಭ ಇವರಿಗೆ? ಲಾಭ ಏನಾಯ್ತಾ? ಜನಗಳಿಗೆ ಕೊಟ್ಟಿರೋ ಆಶ್ವಾಸನೆಗಳು ಒಂದು ಈಡೇರ್ಸೋಕೆ ಆಗ್ತಾ ಇಲ್ಲದಕ್ಕೋಸ್ಕರ ಜನ ಮೇಲೆ ಹೊರೆ ಆಗ್ತಾ ಇದ್ದಾರೆ. ಹೊರೆ ಹಾಕ್ಕೊಂಡು ಇವರು ಎಲ್ಲ ಲೂಟಿ ಮಾಡೋದು, ಅದು ಕಿತ್ಕೊಂಡು ಇವರು ಈ ಗ್ಯಾರಂಟಿ ಕೊಡೋದು, ಆ ಗ್ಯಾರಂಟಿ ಕೊಡೋದು, ಖಜಾನೆ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಇನ್ನು ಖಜಾನೆ ಖಾಲಿ ಆದಮೇಲೆ ಇವರು ಎಲ್ಲಿ ಉತ್ತಮ ಆಡಳಿತ ನೀಡೋಕ್ಕೆ ಯಾರು ಎಲ್ಲಿ ಸಾಧ್ಯವಾಗ್ತದೆ? ಸಾಧ್ಯ ಆಗೋದಿಲ್ಲ. ಇವರು ದೇ ಬಿಟ್ಟು ಆದಷ್ಟು ಬೇಗ ಇವರ ತೊಲಗಿ ಹೋದರೆ ಒಳ್ಳೇದು ಅನ್ನಿಸ್ತಾರೆ ಜನಗಳಿಗೆ. ಹಾಗೆ ಬರೋ ಸರ್ಕಾರನಾಗಲಿ ಒಳ್ಳೆ ಆಡ ಆಡಳಿತ ನೀಡಲಿ, ಜನಗಳಿಗೆ ಒಳ್ಳೇದಾಗಲಿ. ಅಂಬೇಡ್ಕರ್ ಸಂವಿಧಾನ ಮೇಲೆ ಭಾಳ ಗೌರವ ಇದೆ ಅಂತ ಹೇಳಿ ಹೇಳ್ತಾರೆ. ಈಗ ನಮಗೆ ಇರೋರು ಏನಿದೆ ಮೂಲಭೂತ ಹಕ್ಕುಗಳು, ನಮ್ಮ ಹಕ್ಕುಗಳೇ ಕಿತ್ಕೊತಾರೆ. ಈಗ ಈ ಪೆಟ್ರೋಲ್ ಡೀಸೆಲ್ ಏರಿಸ್ತಾ ಹೋಗ್ತಾ ಇದ್ದರೆ ನಾವು ಹೋರಾಟ ಮಾಡೋಕ್ಕಾಗಲ್ಲ. ಹೋರಾಟ ಮಾಡೋಕೆ ಹೋದರೆ ಅಲ್ಲಿಂದನೇ ಪೊಲೀಸರು ಕಟ್ಕೊಂಡು ಎತ್ಕೊಂಡು ಹೋಗಿ ಎಲ್ಲನ ಜೈಲಲ್ಲಿ ಅಲ್ಲಿ ಬೀಸಾಕ್ತಾರೆ. ಆಯಿತಾ? ಅಲ್ಲಿ ಯಾವಾಗ ನಾವು ಹೆಂಗೆ ಹೋರಾಟ ಮಾಡೋದು? ಇವ್ರು ಹೇಳಿ ಬೆಲೆ ಎಲ್ಲಿ ಏರ್ಸ್ತಾ ಹೋದರೆ ನಾವು ಹೆಂಗೆ ಪ್ರ ಹೋರಾಟ ಮಾಡೋದು? ಅದ್ರ ಬಗ್ಗೆ ಪ್ರತಿ ಪದೇ ಪ್ರೊಟೆಸ್ಟ್ ಮಾಡಬೇಕು. ಪ್ರತಿಭಟನೆ ಹೆಂಗೆ ಮಾಡೋಕು ಮಾಡೋಕ್ಕಾಗುತ್ತೆ? ಅದು ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ರಾಜ್ಯಪಾಲರಿಗೆ ಗಮನಕ್ಕೆ ತಂದ್ರೂ ರಾಜ್ಯಪಾಲರಿಗೆ ಸ್ವಲ್ಪನೂ ಇವ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಕರೆಸಿಬೇಕು ಅವ್ರಿಗೆ, ನೋಡಪ್ಪ ಜನಗಳಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಎಲ್ಲಿ ಶಾಂತಿ ನೆಲ್ ನಿಲ್ತಾ ಇಲ್ಲ, ಒಳ್ಳೆ ಅಡ್ಮಿಷನ್ ಕೊಡ್ತಾ ಇಲ್ಲ, ನೀನು ಈಗ ಕೊಟ್ಟರೆ ಒಳ್ಳೇದು ಕೊಡಿ, ಇಲ್ಲಾಂದರೆ ನೀವು ಸರ್ಕಾರ ನಾನು ಯಾವ ಇದರಲ್ಲಿ ಮಾಡಬೇಕು ಅನ್ನೋದು ಅವ್ರಿಗೂ ಒಂದು ಉತ್ತರ ಇದು ಕೊಡ ನಿಂತ ನೀಡ್ತಾ ಇಲ್ಲ ಅವ್ರಿಗೆ.
ಗ್ಯಾರಂಟಿಗಳಿಗೆ ಹಣ ಸಾಕಾಗ್ತಿಲ್ಲ ಅಂದ್ಬಿಟ್ಟು ದರಗಳನ್ನ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಪೆಟ್ರೋಲ್ ಡೀಸೆಲ್ದು ಅಂತ ಅನ್ನಿಸ್ತಾ ಇಲ್ವಾ?
ಈಗ ಗ್ಯಾರಂಟಿಗಳಂದರೆ ಗ್ಯಾರಂಟಿಗಳಿಂದ ಲೂಟಿ ಹೊಡಿತಾ ಇದ್ದಾರೆ. ಲೂಟಿ ಹೊಡ್ಕೊಂಡು ಎಲ್ಲರೂ ಹಂಚ್ಕೊತಾ ಇದ್ದಾರೆ ದುಡ್ಡು ಇದಲ್ಲೇ ಅಲ್ಲ. ಬಟ್ ಗ್ಯಾರಂಟಿ ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಅದು ನೆಪ ಇಟ್ಕೊಂಡು ಎಲ್ಲಾದ ಮೇಲೆ ಬೆಲೆಗಳು ಏರಿಸ್ಕೊಂಡು ಆ ಬೆಲೆಗಳು ಏರಿಸ್ಕೊಂಡು ದುಡ್ಡು ಬರೋದೆಲ್ಲ ಏನು ಮಾಡ್ತಾ ಇದ್ದಾರೆ, ಅದನ್ನೂ ಮಿಸ್ ಇದು ಮಾಡ್ಕೊಂಡು ಲೂಟಿ ಮಾಡ್ತಾ ಇದ್ದಾರೆ. ಈಗ ಇದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ಬೇರೆ ಕಡೆ ಸಾಲಗಳು ತಂದಿದ್ದಾರೆ. ಸಾಲ ತಂದ್ಬಿಟ್ಟು ಆ ಸಾಲಗಿಂದ ಏನು ಮಾಡಿದ್ದಾರೆ, ಅದನ್ನು ಸರಿಯಾಗಿ ಬ ಬಳಸ್ಕೊತಾ ಇಲ್ಲ, ಅದನ್ನು ಅವ್ರು ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಏನಾಗ್ತಾ ಇದ್ದಾರೆ, ಲೂಟಿ ಗ್ಯಾರಂಟಿ ಗ್ಯಾರಂಟಿಗಳು ಅನ್ಕೊಂಡ್ಕೊಂಡು ಪೆಟ್ರೋಲ್ ಡೀಸೆಲ್ ಏರಿಸ್ತಾ ಹೋಗ್ತಾ ಇದ್ರೆ ಅಲ್ಲಿ ಜನಗಳಿಗೆ ಈ ಗ್ಯಾರಂಟಿ ಯಾವುದು ಸರಿಯಾದ ರೀತಿಯಲ್ಲಿ ತಲುಪ್ತಾ ಇಲ್ಲ. ಯಾವ ಗ್ಯಾರಂಟಿ ತಲುಪ್ತಾ ಇಲ್ಲ ನೋಡಿ. ಇನ್ನೂರು ಯೂನಿಟ್ ಕರೆಂಟ್ ಇಲ್ಲ, ನೂರು ಕೊಡ್ತಾ ಇರೋದು ಇನ್ನು ಇಪ್ಪತ್ತು ಮೂವತ್ತು ಯೂನಿಟ್ ಕರೆಂಟ್ ಕೊಡ್ತಾ ಇದ್ದಾರೆ. ಇನ್ನು ಉಳಿದಿರೋ ನೂರ ನಲ್ಲ ಅರವತ್ತು ಯೂನಿಟ್ ಎಲ್ಲಿ ಹೋಗ್ತಾ ಇದೆ? ಅದಕ್ಕೆ ದುಡ್ಡು ಯಾರು ಕೊಡ್ತಾ ಇದ್ದಾರೆ? ಅಕ್ಕಿ ನೋಡಿ, ಅಕ್ಕಿ ಎಷ್ಟು ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂದರೆ, ಈಗ ಮೋದಿ ಅವರು ಅಕ್ಕಿ ಹಾಕಿ ಆರು ಹತ್ತು ಹತ್ತು ಕೆ ಜಿ ಬರ್ತಾ ಇದೆ, ಅದೆಲ್ಲ ಜನಗಳು ತಲುಪ್ತಾ ಇದೆ. ಇನ್ನು ಐದು ಕೆ ಜಿ ಮಾತ್ರ ಇವರು ದುಡ್ಡು ನೂರ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇರೋದು. ಉಳಿದ ಹತ್ತು ಕೆ ಜಿ ನಾಮ ಇಟ್ಬಿಟ್ರು ಜನಗಳಿಗೆ, ಆಯಿತಾ? ತರದ ಅದು ಈ ಸ್ತ್ರೀ ಶಕ್ತಿ ಅಂತ, ಅದೇನು ಎಷ್ಟು ಜನ ಸ್ತ್ರೀ ಶಕ್ತಿಯಲ್ಲಿ ಜನಗಳು ಹೋರಾಡ್ತಾ ಇದ್ದಾರೆ, ಆಯಿತಾ? ಇನ್ನು ಇನ್ನು ಯಾವ ಗ್ಯಾರಂಟಿ ಅಪ್ಪ ಇವ್ರದ್ದು? ಐ ಎರಡು ಸಾವಿರ ಗ್ಯಾರಂಟಿ. ಎರಡು ಸಾವಿರ ಗ್ಯಾರಂಟಿಯಲ್ಲಿ ಎಷ್ಟು ಜನಕ್ಕೆ ತಲುಪ್ತಾ ಇದೆ? ಒಂದು ತಿಂಗಳಿಗೆ ಒಬ್ರಿಗೆ ಹೋಗಿ ಸೇರ್ತದೆ, ಇನ್ನೊಂದು ತಿಂಗಳಿಗೆ ಒಬ್ರಿಗೆ ಹೋಗೋದಿಲ್ಲ. ಈಗ ಈ ಬರೋ ಲೂಟಿ ಹೊಡೆದು ಅಮೌಂಟ್ ಅಮೌಂಟ್ ಹಣ ಅಲ್ಲ, ನೀವು ಕರೆಕ್ಟಾಗಿ ಅವ್ರು ಕೊಡೋ ಕೊಡ್ತಾ ಇದ್ದೀರಾ? ಕೊಡ್ತಾ ಇಲ್ಲ ನೀವು. ಅದರಲ್ಲೂ ನೀವು ಏನು ಮಾಡ್ತಾರೆ, ಲೂಟಿ ಹೊಡ್ಕೊತಾ ಇದ್ದೀರಾ. ಅದು ಹೆಸರು ಹೆಸರು ಹೇಳ್ಕೊಳೋದು, ಲೂಟಿ ಹೊಡ್ಕೊಳೋದು. ಆಗ ನಿಮ್ಮ ಇಂಥ ಮೋಸನೆ ವಂಚನೆ ಮಾಡುವಂಥ ನೀವು ನೀವುಗೆ ಯಾಕೆ ಜನ ಮೇಲೆ ಈ ಥರ ಹೊರೆ ಆಗ್ತೀರಾ? ಅವ್ರು ಏನು ಮಾಡಿದ್ದಾರೆ? ನೀವು ಗ್ಯಾರಂಟಿ ಕೊಡಿದ ಮೇಲೆ ಎಲ್ಲರೂ ಗ್ಯಾರಂಟಿ ಕರೆಕ್ಟಾಗಿ ಎಲ್ಲನೂ ಕೊಡಬೇಕು. ಆ ಗ್ಯಾರಂಟಿಗೂ ನೆಪ ಇಟ್ಕೊಂಡು ಬೆಲೆ ಏರಿಸ್ಬಿಟ್ಟು ಅದರಿಂದ ನೀವು ಕೊಡೋಂಥ ಅವಶ್ಯಕತೆ ಏನಿದೆ? ನೀ ಎಲ್ಲ ನನ್ನ ಬಜೆಟ್ನಲ್ಲಿ ಇಷ್ಟು ದುಡ್ಡು ಇಟ್ಟಿದ್ದೀನಿ ಅಂತ ಹೇಳಿದೆಯಲ್ಲಪ್ಪ, ಹೇಳಿದೆಯಲ್ಲ ಅಲ್ಲ, ಬಜೆಟ್ ಇಷ್ಟು ದುಡ್ಡು ಇದೆಯಲ್ಲ, ಆ ದುಡ್ಡೇ ಬಳಸು. ನೀನು ಅರಸದೆ ಬೇರೆ ರಾಜ್ಯಗಳು ಕಂಪೇರ್ ಮಾಡಿಕೊಂಡು ಪೆಟ್ರೋಲ್ ಡೀಸೆಲ್ ಏರಿಸೋ ಅವಶ್ಯಕತೆ ಇಲ್ಲ. ಹಾಲ್ದಲ್ಲೂ ಹಾಗೆ ಮಾಡಿದ್ದಾರೆ. ಹಾಲ್ನಲ್ಲಿ ಏನು ಗೊತ್ತಾ, ಜನಗಳಿಗೆ ನಲವತ್ತು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ರು. ಜನ ನನ್ನ ಮೇಲೆ ನಾಲ್ಕು ರೂಪಾಯಿ ಏರಿಸಿದ್ರು. ಹಾಲ್ದವ್ರಿಗೇನೋ ನಾವು ಜಾಸ್ತಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೂರು ರೂಪಾಯಿ ಕಮ್ಮಿ ಮಾಡಿ ನಮಗೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದೇ ಇಷ್ಟು ಹೇಳ್ಕೊಂಡು ಮೋಸ ಮಾಡಿ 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 ಜನಗಳಿಗೆ ಹೋಗ್ತಾ ಇದ್ರೆ ಯಾವ್ದು ನಿನ್ನ ನಂಬ್ತಾರಪ್ಪ? ಈಗ ನಮ್ಮ ಜನಗಳಿಗೆ ನಿಮ್ಮ ಮೇಲೆ ಯಾವ ಥರ ನಂಬಿ ನಂಬಿಕೆ ಇಲ್ಲ. ಆದಷ್ಟು ಬೇಗ ತೊಲಗಿ ಹೋದರೆ ಒಳ್ಳೇದಂತ ನಾವು ಹೇಳ್ಕೊತಾ ಇದ್ದೀವಿ. ಈಗ ಇನ್ಮೇಲೆ ನೀವು ಪೆಟ್ರೋಲ್ ಡೀಸೆಲ್ ಏರಿಸ್ಕೊಂತ ಹೋದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ತಾಲೂಕು ವಯಸ್ಸು, ಜಿಲ್ಲಾ ವಯಸ್ಸು, ಅದು ಎಲ್ಲ ಪಕ್ಷದವರಾಗಲಿ ಜನಗಳಾಗಲಿ ಹೋರಾಟ ಮಾಡಿ ಮಾಡ್ತಾರೆ. ದಯವಿಟ್ಟು ನೀನು ಮಾಡಿರೋದಂಥ ಪೆಟ್ರೋಲ್ ಡೀಸೆಲ್ ಏರಿಸಿದಂಥ ದ ದರಗಳನ್ನು ವಾಪಸ್ ತಗೊಂಡ್ರೆ ಒಳ್ಳೆಯದು. ಜನ ನಿನಗೆ ಒಳ್ಳೆ ಬೆಲೆಗೆ ಕೊಡ್ತಾರೆ, ಇಲ್ಲಾಂದರೆ ತಕ್ಕ ಉತ್ತರ ಕೊಡ್ತಾರೆ ಅಂತ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ತಂದಂಥ ಈ ಕೆಲಸಗಳು ಮುಂದಕ್ಕೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಏನು ಸಹ ಆಶ್ವಾಸನೆ ಕೊಟ್ಟಿದ್ರು ಅದು ಮಾಡ್ಕೊಂಡು ಹೋಗಿ. ನಿಮ್ಮ ಕೈನೆಲ್ಲ ಆಗ್ತಾ ಹೋಗ್ತಾ ಇದ್ದರೆ ಗ್ಯಾರಂಟಿ ಕೊಡಿ, ಇಲ್ಲಾಂದರೆ ಆ ನೀವು ಗ್ಯಾರಂಟಿ ಯಾರು ಕೊಡು ಅಂತ ಕೇಳ್ತಾನೂ ಇಲ್ಲ, ಆಯಿತಾ? ನಿಮ್ಮ ಗ್ಯಾರಂಟಿಗಳು ಯಾರು ತಗೊಂಡು ಹೋಗಿ ಯಾರು ಜೀವನ ಮಾಡ್ತಾ ಇಲ್ಲ. ನಿಮ್ಮ ಗ್ಯಾರಂಟಿಗಳಿಗೆ ಯಾರು ಬೇಕಂದರೆ ಒಂದು ಮೂರು ಜಾತಿಗಳಿಗೆ ಬೇಕೋ ಅಷ್ಟೇ. ಇನ್ನು ಈ ಉಳಿದವ್ರ ಜಾತಿಗಳು ಬೇಕಾಗಿಲ್ಲ. ಯಾಕಂದರೆ ನೀವು ಫಸ್ಟ್ ಆಫ್ ಆಲ್ ಹಿಂದೂ ವಿರೋಧಿಗಳು. ನೀವು ಹಿಂದೂಗಳು ಹೇಳೋದು ಒಂದು ಮಾಡೋದೊಂದು ಎಲ್ಲ. ಬ ನಮ್ಮ ಹಿಂದೂ ಜಾತಿಗಳದ್ದು ಏನಾನ ಸಮಾರಂಭಗಳಿದ್ರೆ ಅಲ್ಲಿ ಹೋಗಿ ಕೂತ್ಕೊಂತೀರಾ ನೀವು? ಬೇರೆ ಜಾತಿಯವರ ಸಮಾರಂಭಗಳಿದ್ರೆ ಅಲ್ಲಿ ಕೂತ್ಕೊಂಡು ತಿಂದ್ಬಿಟ್ಟು ಬರ್ತೀರಾ? ಹಾಂ, ಇದು ಇದು ಈಗ ಯಾವ ಯಾವ ಜನಾಂಗಗಳ ನೀವು ಹೋಲಿಕೆ ಮಾಡ್ತಾ ಇದ್ದೀರಾ? ಹೋಗ್ಲಿ, ಆ ಹೋಲಿಕೆ ಮಾಡೋ ಜನಗಳ ಮೇಲೇ ಜಾಸ್ತಿ ಏರಿಸಿ. ಯಾಕೆ ನಮ್ಮ ಎಲ್ಲ ಇದು ಎಲ್ಲರಿಗೂ ಹೋಲಿಸಿ ಹೋಲಿಸಿ ಈ ಥರ ಬೆಲೆಗಳು ಜಾಸ್ತಿ ತೊಂದರೆ ಕೊಡ್ತಾ ಇದ್ದೀರಾ ನೀವು? ಇದರಿಂದ ನಿಮಗೇನು ಲಾಭನಾ ನಷ್ಟನ ಹೇಳಿ? ಇದರಿಂದ ನಿಮಗೆ ತುಂಬ ಲಾಭ. ದುಡ್ಡು ಒಡೆದು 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 ಲೂಟಿ ಹೊಡ್ಕೊಂಡು ಹೋಗ್ತಾ ಇದ್ದೀರಾ, ಆಯಿತಾ? ಜನಗಳ ಮೇಲೆ ದಿನನಿತ್ಯ ಬೆಲೆಗಳು ಏರ್ಕೊಂಡು ಹೋಗ್ತಾ ಇದೆ. ಇದರಿಂದ ನಮಗೆ ಈ ಸರ್ಕಾರದಿಂದ ಆಗಲಿ ಈ ಗ್ಯಾರಂಟಿಗಳಿಂದ ಯಾವುದು ಲಾಭ ಇಲ್ಲಪ್ಪ. ದಯವಿಟ್ಟು ನೀವು ಏರಿಸಿರೋದು ಈಗ ಕೊನೆ ಕೊನೆ ಪಕ್ಷವಾಗಿ ಹೇಳ್ತಾ ಇದ್ದೀವಿ. ಇಲ್ಲ ಇಂದ ಇಡೀ ಕರ್ನಾಟಕ ಸರ್ಕಾರದ ಪರವೇದಾಗಿ ಜನಗಳು ತಿರುಗಿ ಬಿದ್ದು ರಾಜ್ಯಾದ್ಯಂತ ತಾಲೂಕು ಜಿಲ್ಲಾ ವಯಸ್ಸು ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿ ನಿಮಗೆ ನೀವು ಮಾಡಿದಂಥ ಇದು ಎಲ್ಲನೂ ಬೆಲೆಗಳನ್ನು ವಾಪಸ್ ತಗೊಂಡವರೆಗೂ ಅವ್ರು ಬಿಡೋದಿಲ್ಲ ಅವರು. ನಾವಿದು ಎಲ್ಲ ಕಡೆ ನಾವು ಖಂಡನೆ ಮಾಡ್ತೀವಿ. ನಿಮ್ಮ ಸರ್ಕಾರ ಸರಿಯಾದ ರೀತಿಯಲ್ಲಿ ನಡ್ಕೊತಾ ಇಲ್ಲ. ನೀವು ಜನಗಳಿಗೆ ಹೇಳ್ದು ಒಂದು ಮಾಡೋದೊಂದು ತುಂಬ ತೊಂದರೆ ಕೊಡ್ತಾ ಇದ್ರ. ಎಲ್ಲಿ ನೋಡಿದ್ರೆ ಬೆಲೆಗಳು ಏರ್ಸ್ಕೊಂಡು ಏರ್ಕೊಂಡು ಹೋಗ್ತಾ ಇದ್ರೆ ಜನ ಜೀವನ ಮಾಡೋಕ್ಕೆ ಕಷ್ಟ ಆಗ್ತದೆ. ಆಮೇಲೆ ನಿಮ್ಮಿಂದ ಜನ ಸಾಯ್ತಾರೆ. ನಿಮ್ಮ ಎಲ್ಲಿ ಬೆಲೆಗಳು ಏರ್ಸ್ಕೊಂಡು ಹೋದ್ರೆ ಜನ ಸಾಯ್ತಾರೆ. ಅದಕ್ಕೆ ನೀವೇ ಹೊಣೆ, ನೀವೇ ಹೊಣೆ, ನಿಮ್ಮ ಮೇಲೆ ಹೊಣೆ ಆಗ್ತೀವಿ. ಸಂವಿಧಾನ ಪ್ರಕಾರ ನಮಗೆಲ್ಲ ಮೂಲಭೂತ ಹಕ್ಕುಗಳು ಯಾವುದು ನಾವು ಅನುಭವಿಸೋಕೆ ಆಗ್ತಾ ಇಲ್ಲ. ಆ ಅನುಭವಿಸೋಂಥ ಹಕ್ಕುಗಳ ಕಿತ್ಕೊತಾ ಇದ್ದೀರ. ಹೋರಾಟ ಮಾಡ್ತಾ ಈಗ ಬೆಲೆ ಏರಿಸಿದ್ದೆ ನೀವು. ಹೋರಾಟ ಮಾಡಿದ್ರೆ ಅವಾಗನೇ ಅರೆಸ್ಟ್ ಮಾಡೋದು. ಹಾಂ, ಈಗ ಹೆಂಗೆ ನಾವು ಜನ ಪ್ರೊಟೆಸ್ಟ್ ಮಾಡೋದು? ಯಾರು ಪ್ರೊಟೆಸ್ಟ್ ಮಾಡೋದು ಇದ್ರ ಬಗ್ಗೆ? ಯಾರಿಗೆ ಹೆಚ್ಚಿಗೆ ಗಮನಕ್ಕೆ ತರೋದು? ರಾಜ್ಯಪಾಲ ಗಮನಕ್ಕೆ ತರೋದಾ, ಇಲ್ಲ ಮುಖ್ಯ ನ್ಯಾಯಾಧಿ ನ್ಯಾಯಾಧೀಶ ಇದ್ದಾರಲ್ಲ ಉಚ್ಚ ನ್ಯಾಯಾಲಯದ ಅವ್ರ ಗಮನಕ್ಕೆ ತರೋದಾ, ಇಲ್ಲ ಚೀಫ್ ಸೆಕ್ರೆಟರಿ ಗಮನಕ್ಕೆ ತರೋದಾ, ಇಲ್ಲಾಂದ್ರೆ President of India Prime Minister of ಗಮನಕ್ಕೆ ತರೋದಾ? ನಾವು ಇಂಥ ಜನಗಳು ಯಾರಿದ್ದಾರೆ? ಎಷ್ಟು ಜನಗಳಿಗೆ ಎಲ್ಲರಿಗೂ ಇದೆಲ್ಲ ಬಗ್ಗೆ ಗೊತ್ತಾಗ್ತದಾ? ಈ ಜನಗಳಿಗೆ ಏನು ಗೊತ್ತಾದ? ಕೆಲವರಿಗೆ ಹಳ್ಳಿ ಕಡೆ ಇರೋ ಜನಗಳಿಗೆ ಏನೋ ಬೆಲೆಗಳು ಏರಿಸಿಬಿಟ್ಟಿದ್ದಾರೆ ಬಿಡಿ, ನಮಗೇನು, ನಮಗೆ ಗ್ಯಾರಂಟಿಗಳು ಕೊಡ್ತಾರೆ ಅಂತ ಅವರು ಆಸೆ ಪಟ್ಕೊಂಡು ಹೋಗ್ತಾರೆ. ಆದರೆ ಇದು ಯಾರ ಮೇಲೆ ಹೊಣೆ ಆಗ್ತದೆ? ಕಷ್ಟಪಟ್ಟು ಜನ ಎಲ್ಲೆಲ್ಲ ಜಿಲ್ಲಾ ವಯಸ್ಸು, ತಾಲೂಕು ವಯಸ್ಸು, ಸಿಟಿನಲ್ಲಿ ಇರೋ ಜನಗಳಿಗೆ ತುಂಬ ಇದು ತುಂಬ ತೊಂದರೆ ಆಗ್ತದೆ. ಇದರಿಂದ ಏನು ಏರಿಸ್ಕೊಂಡು ಹೋಗ್ತಾ ಏನು ತೊಂದರೆ ಏನು ಒಳ್ಳೇದಾಗ್ತಾಯಿಲ್ಲ ಜನಗಳಿಗೆ. ದಯವಿಟ್ಟು ನಾವು ಕರ್ನಾಟಕದಲ್ಲಿ ಇರೋ ಜನ ಆರು ಸಾವಿರ ಆರು ಕೋಟಿ ಜನಗಳಿದ್ದಾರೆ, ಅವ್ರ ಪರವಾಗಿ ನಾವು ಕೇಳ್ಕೊತೀವಿ. ನಿಮ್ಮ ಸರ್ಕಾರದ ನೀಡಿದಂಥ ಗ್ಯಾರಂಟಿಗಳು ಈ ಜನಗಳಿಗೆ ಬೇಕಾಗಿಲ್ಲ. ನೀವು ಬೆಲೆಗಳು ಏರಿಸೋಕೆ ಹೋಗಬೇಡಿ. ನಿಮ್ಮ ಕೈನೆಲ್ಲ ಆದರೆ ಸರ್ಕಾರ ನಡೆಸಿ, ಇಲ್ಲಾಂದರೆ ದಯವಿಟ್ಟು ತೊಲಗಿ ಮನೆಗೆ ಹೋದರೆ ಬೇರೆಯವ್ರು ಯಾರು ಬಂದು ನಿಲ್ಲಿಸಿ. ಈಗಲೇ ಸಾಲ ಮಾಡಿಬಿಟ್ಟಿದ್ದಾರೆ ಗ್ಯಾರಂಟಿಗಳು ಹೇಳ್ಕೊಂಡು, ಇತ್ತಿ ದಿನನಿತ್ಯ ಸಾಲಗಳು. ಈಗ ಪೆಟ್ರೋಲ್ ಡೀಸೆಲ್ ಏರೋಂಥ ಔಷಧಿ ಏನಪ್ಪ ಆಯಿತು ನಿನಗೆ? ಯಾರಿಗೆ ಇದು ಅನುಮತಿ ತಂದು ಬಂದು ನೀನು ಗವರ್ನ ಗವರ್ನರ್ ಗಮನಕ್ಕೆ ತಂದ್ಯಾ? ನೀನು ಗವರ್ನರ್ ಗಮನಕ್ಕೆ ತಂದು ನೀನು ಏರಿಸ್ತಿದ್ಯಾ? ನೀನು ಇಷ್ಟಕ್ಕೆ ನೀನು ನಡೆಸ್ತಾ ಇದ್ರೆ ಏನು ನೀನು ಚ ಸರ್ವಾಧಿಕಾರಿನ ಚಕ್ರಾಧಿಪತಿನ? ಯಾವ ಇದಕ್ಕೆ ನೀನು ದೊಡ್ಡವನು ಹೇಳಿ? ಯಾವುದೇ ಬೆಲೆಗಳು ಏರಿಸ್ಕೋದ್ರೆ ನಾನು ಅಲ್ಲಿ ಆ ಡಿಪಾರ್ಟ್ಮೆಂಟಿಂದ ನಮಗೆ ಬೇಡಿಕೆ ಆಗಿರ್ಬೇಕು, ಸ್ವಾಮಿ ಈ ಥರ ಏರಿಸಿ ಅಂತ ಹೇಳ್ಬೋದು. ನೀನು ಎಲ್ಲಿಂದ ತರಬೇಕು? ಯಾರೇ ನಿನಗೆ ಸೇಲ್ಸ್ ಟ್ಯಾಕ್ಸ್ ಆ ಟ್ಯಾಕ್ಸ್ ಏರಿಸ್ಕೊಂಡು ಹೋಗ್ತಾ ಇದ್ರೆ ಈಗ ನಿನಗೆ ನಿನ್ನ ಮೇಲೆ ಯಾರೇ ದೊಡ್ಡವರು ಇಲ್ಲ. ಕೆಲವಕ್ಕೆ ರಾಜ್ಯಪಾಲರು ಇದ್ದಾರಲ್ಲ, ರಾಜ್ಯಪಾಲ ಗಮನಕ್ಕೆ ಯಾವುದು ಬರೋದಿಲ್ಲ. ಚೀಫ್ ಸೆಕ್ರೆಟರಿ ಅಂತ ಇದ್ದಾರೆ, ಅವ್ರಿಗೂ ಆ ಸುದ್ದಿ ಮುಟ್ಟೋದಿಲ್ಲ. ಮುಖ್ಯ ನ್ಯಾಯಾಧೀಶರು ಉಚ್ಚ ನ್ಯಾಯಾಲಯ ಅವ್ರ ಗಮನಕ್ಕೂ ಹೋಗೋದಿಲ್ಲ. ನೀನು ಇಷ್ಟಕ್ಕೆ ನೀನು ಮಾಡ್ಕೊಂಡು ಹೋಗ್ತಾ ಇದ್ರೆ, ನೀವು ಸಂವಿಧಾನ ಪ್ರಕಾರ ನಾವು ಹೇಳಿದ್ರೆ ನಿನ್ಗೆ ಯಾಗ ಅಂಥ ಅಧಿಕಾರ ಏನಿಲ್ಲ, ಏರಿಸುವಂಥ ಅಧಿಕಾರ ಇಲ್ಲ. ನೀ ಯಾವುದನ್ನು ಏರಿಸ್ಬೇಕಂದ್ರೆ ಒಂದು ಕ್ಯಾಬಿನೆಟ್ಲಿ ನಿರ್ಧಾರ ಮಾಡಿಕೊಂಡು ಆ ಕ್ಯಾಬಿನೆಟ್ ನಿರ್ಧಾರ ನಂತರ ನೀವು ಯಾರ್ಯಾರು ಗಮನಕ್ಕೆ ತಂದು ಈ ಜನಗಳ ಒಪಿನಿಯನ್ ತಗೊಂಡು ಇದನ್ನು ನೀನು ಮಾಡಲೇಬೇಕಾ ವಿನ ಇದ ಏಕಾಏಕಿನೂ ನೀವು ಬೆಲೆಗಳು ಏರಿಸ್ಕೊಂಡು ಜನಗಳು ನನಗೆ ಓಟ್ ಹಾಕಿಲ್ಲ, ನ ಜನಗೆ ನನಗೆ ಮೂ ಎಂಟು ಸೀಟ್ ಬಂತು, ಒಂಬತ್ತು ಸೀಟ್ ಬಂತು, ಅದಕ್ಕೆ ನೀವು ಅವ್ರ ಮೇಲೆ ಪ್ರತೀಕಾರ ತೀರ್ಸ್ಕೊತಾ ಇದ್ದಾರೆ. ನಾವು ಗ್ಯಾರಂಟಿ ಕೊಟ್ಟು ನಾವು ಜನ ನಮ್ಗೆ ಓಟ್ ಹಾಕಿಲ್ಲ, ಈಗ ಪೆಟ್ರೋಲ್ ಡೀಸೆಲ್ ಏರಿಸ್ತೀನಿ ನೋಡಿ, ಅವ್ರಿಗೆ ಒಂದು ತೊಂದರೆ ಕೊಡ್ತೀನಿ ಅನ್ನೋ ಉದ್ದೇಶದಿಂದ ನೀನು ಮಾಡ್ತಾ ಇದ್ದೀನ. ಯಾವುದೇ ಜನಗಳ ಅನುಕೂಲಕ್ಕೋಸ್ಕರ ಮಾಡ್ತಾ ಇಲ್ಲ. ದಯವಿಟ್ಟು ನಾವು ಇನ್ನೊಂದೊಮ್ಮೆ ಕರ್ನಾಟಕ ಜನ ಪರವಾಗಿ, ಆರು ಕೋಟಿ ಜನ ಪರವಾಗಿ ಕೇಳ್ಕೊತಾ ಇದ್ದೀನಿ. ಆರು ಕೋಟಿ ಜನಗಳಿಗೆ ಯಾವುದು ಅನ್ಯಾಯ ಆಗಬಾರ್ದು. ಈಗ law and order, law and order ಬಾಂದ್ರೆ ಏನು, ಅದು ಕಾನೂನು ಸುವ್ಯವಸ್ಥೆ ಭಾಳ ಹದಗೆಟ್ಟು ಹೋಗ್ಬಿಟ್ಟಿದೆ. ಜನ ಎಲ್ಲಿ ನೋಡ್ದೇನೋ ಸಾಯ್ತಾ ಇದ್ದಾರೆ. ಯಾವ್ದು ಯಾ ಅದಕ್ಕೆ ಹೊಣೆಗಾರ ನೀನು ಎತ್ತಬೇಕು. ಅದಕ್ಕೆ ಎಲ್ಲ ಈಗ ಆಗಂತ ಅನಾಹುತಗಳೇ ನೀವೇ ಕಾರಣ. ನೀವು ನಿಮಗೆ ಅಂಬೇಡ್ಕರ್ ಸಂವಿಧಾನ ಮೇಲೆ ಗೌರವ ಇಲ್ಲ, ನಮ್ಮ ಸಂವಿಧಾನ ಮೇಲೆ ಗೌರವ ಇದೆ ಹೇಳ್ತೀರಾ. ಯಾವ ಸಂವಿಧಾನ ಮೇಲೆ ಗೌರವ ಆಯ್ತಪ್ಪ? ನಾವು ಹೋರಾಟ ಮಾಡಬಾರ್ದು, ಅಲ್ಲೇ ಅಡ್ಡ ಹಾಕ್ತೀಯ. ಅವಾಗ ಅಲ್ಲಿ ಬರೆದಿರೋದು ಸಂವಿಧಾನ ಬರೆದು ಮೂಲಭೂತ ಹಕ್ಕುಗಳು ನಾವು ಬಳಸ್ಕೊತಾ ಇದ್ದೀವಾ? ಇಲ್ಲ. ಅದು ಯಾಕೆ ನೀನು ಅಡ್ಡ ಹಾಕ್ತೀಯಾ? ಯಾಕೆ ಪೊಲೀಸ್ ಅವ್ರು ಕಳಿಸಿ ಅಲ್ಲ ಅಡ್ಡ ಹಾಕ್ತೀಯಾ? ನೀವು ನೀವು ನಿಮ್ಮ ಸ ನೀವು ಅಪೋಸಿಷನ್ ಇರುವಾಗ ನೀವು ಎಲ್ಲ ಮಾಡ್ಬೋದಾ? ಅವು ಎಷ್ಟು ನೀವು ಮಾಡಿದಿರ ಹೋರಾಟಗಳು, ಪಬ್ಲಿಕ್ ಪ್ರಾಪರ್ಟಿ ಎಲ್ಲ ವೇಸ್ಟ್ ಮಾಡಿದಿರ, ಡ್ಯಾಮೇಜ್ ಮಾಡಿದಿರ. ಈಗ ಯಾರು ಮಾಡುವಂಥ ಇವರು ಹೋರಾಟ ಮಾಡೋರು ಯಾವ ಪಬ್ಲಿಕ್ ಪ್ರಾಪರ್ಟಿ ಅಥವಾ ಯಾಕೂ ಡ್ಯಾಮೇಜ್ ಮಾಡ್ತಾ ಇಲ್ಲ, ನಷ್ಟ ಮಾಡ್ತಾ ಇಲ್ಲ. ಅವರು ಪ್ರ ಶಾಂತಯುತ ರೀತಿಯಲ್ಲಿ ಹೋರಾಟ ಮಾಡ್ತಾರೆ, ಶಾಂತಯುತ ರೀತಿ ಹೋರಾಟ ಮಾಡುವುದು ಅಂಥವ್ರಿಗೆ ಅಡ್ಡ ಕಟ್ಕೊಂಡು ಅವ್ರು ಏನು ಮಾಡೋಕೆ ಬಿಡೋದಿಲ್ಲ ಅಂದರೆ ಇನ್ನು ಯಾವ ಅಧಿಕಾರ ಕೊಟ್ಟಿದ್ದಾರೆ? ಮೂಲಭೂತ ಹಕ್ಕುಗಳನ್ನು ಕಿತ್ಕೊಳ್ಳೋ ಅಧಿಕಾರ ನಿಮ್ಗೆ ಏನು ಕೊಟ್ಟಿದ್ದಾರಾ? ಸಂವಿಧಾನ ಬಗ್ಗೆ ಮಾತಾಡ್ತೀರಾ, ಓ ಲಾ ಆ್ಯಂಡ್ ಮಿನಿಸ್ಟರ್ ಅಂತಾರ ಮಾತಾಡ್ತೀರಾ. ಯಾವಕ್ಕೋಸ್ಕರ ನಿಮ್ಮ ಇದು ಇದು ನಿಮ್ಮ ದರ್ಬಾರು ಆಯಿತಾ? ಈಗ ನೋಡಿ, ಆ ಮೈಸೂರು ಮಹಾರಾಜರು ಅವರ ಜೀವನದಲ್ಲಿ ಅವ್ರು ಇರುವ ಆಡಳಿತ ಎಂಥ ಕೊಡುಗೆ ಕೊಟ್ಟರು. ಕನ್ನಂಬಾಡಿ ಕಟ್ಟ ಕಟ್ಟಿ ಮೈಸೂರು ಮ ರಾ ಮೈಸೂರು ಜಿಲ್ಲೆಗೂ ಮಂಡ್ಯ ಜಿಲ್ಲೆಯ ಜನಾಂಗದ ರೈತರಿಗೆ ಎಷ್ಟೋ ಒಳ್ಳೇದು ಮಾಡಿದ್ರು. ಅದರಿಂದ ನೀರು ಎಷ್ಟೋ ಜನ ರೈತರು ಬಳಸ್ಕೊಂಡು ವ್ಯವಸಾಯ ಮಾಡ್ಕೊಂಡು ಬದುಕಿದ್ದಾರೆ. ಅಂಥ ಕೆಲಸ ಏನೋ ನೀವು ಮಾಡಿದ್ದೀರಾ ಒಂದು ವರ್ಷದಲ್ಲಿ? ಏನೂ ಇಲ್ಲ. ನಿಮ್ಮ ಎಮ್ ಎಲ್ ಎಗೆ ನೋಡ್ದೇನೋ ಒಬ್ರಿಗೆ ಅನುದಾನ ಕೊಡ್ತಾ ಇಲ್ಲ. ಅನುದಾನ ಪಡ್ಕೊಂಡು ಪಾಪ ಅವರು ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋಕ್ಕೂ ಆಗ್ತಾ ಇಲ್ಲ. ಗ್ಯಾರಂಟಿಗಳು ಹೇಳ್ಕೊಂಡು ನೀವು ಪಾಪ ಜನ ಎಲ್ಲ ಗ್ಯಾರಂಟಿಗಳು ತಿರುಗಿ ಬಿತ್ತೆ. ಎಮ್ ಎಲ್ ಎಗಳ ಮನೆ ಹತ್ರ ಹೋಗ್ಬೇಕಾಗ್ತದೆ, ಮಿನಿಸ್ಟರ್ ಮನೆಗೆಲ್ಲ ಹೋಗ್ತಾ ಆಗ್ತದೆ. ಅವ್ರು ಪಾಪ ಅದಕ್ಕೂ ಹೋಗ್ತಾ ಇಲ್ಲ ಜನ. ಯಾಕೆ ಗೊತ್ತಾ? ಇವನಿಂದ ಏನು ನಮ್ಮ ಲಾಭ ಇಲ್ಲ ಬಿಡಿ ಅಂತ ಇಲ್ಲಿ ಏನು ಕೊಟ್ಕೊಂಡು ಎಷ್ಟೇ ಇವನು ಇವನು ಆದಷ್ಟು ಬೇಗ ಮನೆಗೆ ಕಳಿಸೋಣ ಅಂತ ಕಾಯ್ತಾ ಇದ್ದಾರೆ ಜನ. ಅದಕ್ಕೆ ನಾನು ಇನ್ನೊಮ್ಮೆ ಜನಗಳ ಪರವಾಗಿ, ಕರ್ನಾಟಕ ಜನ ಪರ ಜನಗಳ ಪರವಾಗಿ ಕೇಳ್ಕೊತಾ ಇದ್ದೀನಿ. ನೀ ಯಾವುದಾದ್ರು ಬೆಲೆಗಳು ಏರಿಸ್ತಾ ಇದೆಯಾ ಎಲ್ಲ ಕಮ್ಮಿ ಮಾಡಿದ್ರೆ ಒಳ್ಳೇದಪ್ಪ, ಇಲ್ಲಾಂದರೆ ಜನ ತಿರುಗಿ ಬೀಳ್ತಾರೆ. ಅದಕ್ಕೆ ನೀವೇ ತಕ್ಕ ಉತ್ತರ ಕೊಡಬೇಕು. ಇದರಿಂದ ನಾವು ನಮಗೆ ಯಾವ ಅನುಕೂಲ ಆಗ್ತಾ ಇಲ್ಲ. ದಯವಿಟ್ಟು ನೀವು ತೊಲಗಿ ಹೋದರೆ ಒಳ್ಳೆಯದು ಅನ್ನಿಸ್ತಾ ಈ ಮೂಲಕ ನಾನು ಜನಗಳಿಗೆ ಸಂದೇಶವನ್ನು ನೀಡ್ತಾ ಇದ್ದೀನಿ ಅಂತ ಹೇಳ್ತೀನಿ.
ಎಂ ಬಿ ಪಾಟೀಲ್ ಅವರು ಹೇಳ್ತಾರೆ, ಗ್ಯಾರಂಟಿಗಳನ್ನ ನೀಡೋದಕ್ಕೆ ನಮ್ಮ ಹತ್ರ ಹಣ ಇದೆ, ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಪೆಟ್ರೋಲ್ ದರ ಕಡಿಮೆ ಇದೆ, ಅದಕ್ಕೋಸ್ಕರ ನಾವು ಪೆಟ್ರೋಲ್ ದರ ಜಾಸ್ತಿ ಮಾಡ್ತಿದ್ವಿ ಹೊರತು ಗ್ಯಾರಂಟಿಗಳಿಗೆ ಹಣ ಸಾಕಾಗದೆ ಅಲ್ಲ ಅಂತ ಹೇಳ್ತಿದ್ದಾರೆ.
ನೋಡಿ, ಆ ಮನುಷ್ಯ ಏನು ಗೊತ್ತಾ, ಭಾರಿ ಕೈಗಾರಿಕೆ ಮಿನಿಸ್ಟರ್ ಅಂತೆ. ಕೈಗಾರಿಕಾ ಸಚಿವರಾಗಿ ಏನು ಕೆಲಸ ಮಾಡಿದಪ್ಪ ನೀನು? ಒಂದು ವರ್ಷದಲ್ಲೇ ಏನು ಮಾಡಿಲ್ಲ ನೀನು. ನಿಮ್ಮ ಹತ್ರ ಹಣ ಇದೆ ಅಂತೆಲ್ಲ, ಬಜೆಟ್ನಲ್ಲಿ ನಾವು ಹಣ ಇಟ್ಟಿದ್ದೀವಂತ, ಆ ಬಜೆಟ್ನಲ್ಲಿ ಹಣ ಬಳಸ್ಕೊಳೋದು ಯಾಕೆ ನೀವು ಜನಗಳ ಮೇಲೆ ಹೊರೆ ಹಾಕ್ತಾ ಇದ್ದೀರಾ? ಪೆಟ್ರೋಲ್ ಡೀಸೆಲ್ ಅದು ಅದು ಹೊರೆ ಅಲ್ವಾ? ಡೀ ಏರಿಸ್ಕೊಂಡು ಹೋಗ್ತಾ ಇದ್ದಾರೆ. ತರಕಾರಿಗಳು ನೋಡಿ, ಈಗ ದಿವಸ ನೋಡಿ ಯಾವ ಥರ ಮೆಟ್ಟಗಳು ಬೆಲೆ ಏರಿಸ್ಕೊಂಡು ಹೋಗ್ತಾ ಇದ್ದೀರಾ ನೀವು. ನಿಮ್ಮ ಹಣ ಇದೆ, ನೀವು ಗ್ಯಾರಂಟಿ ಬಳಸ್ಕೊಳ್ಳಿ. ಎಲ್ಲಿ ಬಳಸ್ಕೊಂತ ಇದ್ರ? ಆ ಹಣ ಇಟ್ಟಿದ್ರಲ್ಲ ನೋಡಿ ಬಜೆಟ್ನಲ್ಲಿ ಹಣ ಹಂಗೇ ಉಳಿದಿದೆ. ಯಾಕಂದರೆ ಇನ್ನೂ ಸ್ವಲ್ಪ ದಿವಸ ಹೋದ್ರೆ ಆ ಹಣನೂ ಲೂಟಿ ಮಾಡ್ಕೊಂಡ್ಬಿಡ್ತೀರ. ಲೂಟಿ ಮಾಡಿಬಿಟ್ಟು ಆಮೇಲೆ ಈಗಲೇ ಗೊತ್ತು ಯಾವ ಹಣ ನೀವು ಬಳ ಬಳಸ್ಕೊತಾ ಇಲ್ಲ, ಲೂಟಿ ಬಿಡ್ತಾ ಇದ್ರು ಅಂದ್ಬಿಟ್ಟು. ಅವ್ರ ಹತ್ರ ಹಣ ಇಲ್ಲ, ಯಾವುದಕ್ಕೂ ಹಣ ಇಲ್ಲ. ದಯವಿಟ್ಟು ಹೇಳ್ತೀನಿ ನೋಡಿ, ಕರ್ನಾಟಕ ಜನ ಜನಗಳಿಗೆ ನನ್ನ ಒಂದು ಏನು ಉದ್ದೇಶ ಇದೆ ಸಂದೇಶ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಈಗ ಬಜೆಟಲ್ಲಿ ಇಟ್ಟಿದ್ದೀನಿ ಅಂತ ಹೇಳೋದು ಸುಳ್ಳಿನ ವಿಚಾರ. ಇದು ಸುಳ್ಳಿನ ವಿಚಾರ. ಅಲ್ಲಿ ಏನು ಬಜೆಟಲ್ಲಿ ದುಡ್ಡು ಇಟ್ಕೊಂಡಿಲ್ಲ ಅವರು, ಆಯಿತಾ? ಬಜೆಟ್ ಇಟ್ಟು ಇಟ್ಟಿದ್ರೆ ಇಟ್ಟಿದ್ರೆ ಆ ಬ ಆ ಹಣವನ್ನು ಬಳಸ್ಕೋಬೋದಾಯ್ತ ಗ್ಯಾರಂಟಿಗಳಿಗೆ. ಈಗ ಯಾಕೆ ಹೊರ ರಾಜ್ಯಗಳು ಇಲ್ಲಿ ಇಷ್ಟು ಪೆಟ್ರೋಲ್ ಇದೆ, ಅಷ್ಟು ಪೆಟ್ರೋಲ್ ಇದೆ, ಅವ್ರ ರಾಜ್ಯದ ಬಗ್ಗೆ ನಿನ್ಗೆ ಯಾಕೆ? ನಿನ್ನ ಚಿನ್ ನೀನು ನಿನ್ನ ರಾಜ್ಯ ಕಡೆ ಚಿಂತೆ ಮಾಡು, ಚಿಂತೆ ಮಾಡಿ ಒಳ್ಳೆ ಆಡಳಿತ ಕೊಡು, ಜನಗಳಿಗೆ ತೊಂದರೆ ಆಗಬಾರ್ದು. ಆ ರೀತಿಯಲ್ಲಿ ನೀನು ಆಡಳಿತ ನೀಡಿದೆ ಜನ ನಿನಗೆ ಸಾಯೋವರೆಗೆ ವಿಶ್ವಾಸ ನಿಮ್ಮ ಮೇಲೆ ಇಟ್ಕೊಂಡು ಹೋಗ್ತಾರೆ. ಆದರೆ ನೀನೇನದು ಚಿಕ್ಕ ಮಕ್ಕಳು ಹೇಳ್ತಾರಲ್ಲ, ಆ ರಾಜ್ಯದಲ್ಲಿ ಇಷ್ಟು, ಈ ರಾಜ್ಯದಲ್ಲಿ ಇಷ್ಟು, ಅವ್ರು ಕೊಟ್ರ. ಈಗ ಮನಮೋಹನ್ ಸಿಂಗ್ ಮನಮೋಹನ್ ಸಿಂಗ್ ಪ್ರ ಪ್ರಧಾನಾಗಿ ಎಷ್ಟು ವರ್ಷ ಆಯ್ತಪ್ಪ ಸಿದ್ದರಾಮಯ್ಯ ಅವರೇ? ನೀವು ಎಷ್ಟು ವರ್ಷ ಆಯಿತು? ಹತ್ತು ವರ್ಷ ಆಯಿತು. ಆಗ ಅವರು ನಾನ್ನೂರ ಹತ್ತು ರೂಪಾಯಿಗೆ ಇದು ಇದು ಕೊಡ್ತಾ ಇದ್ದಂತೆ ಗ್ಯಾಸು, ಆಯಿತಾ? ಈಗ ಮೋದಿ ಅವರು ಒಂದು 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 ಸಾವಿರ ಅದು ಅಂತ ಹೇಳ್ತಾರೆ. ಆಗ ಈಗಿನ ಎಷ್ಟು ವ್ಯತ್ಯಾಸಗಳಾಗಿದೆ, ಆಯಿತಾ? ಅವರ ಪೀರಿಯಡ್ಗೆ ಇವ್ರ ಪೀರಿಯಡ್ ಎಷ್ಟು ವ್ಯತ್ಯಾಸ? ಹತ್ತು ವರ್ಷ ಆಯ್ತಲ್ಲ ಸರ್ ಮನಮೋಹನ್ ಸಿಂಗ್ ರೂಲ್ ಮಾಡಿ. ಏನು ಒಳ್ಳೇದು ಮಾಡಿಬಿಟ್ಟು ಹೋದ ನೀನು ಮನಮೋಹನ್ ಸಿಂಗ್ ಅವ್ರಿಗೂ? ಅವ್ರಿಗೆ ಒಂದು ಗುಬ್ಬೆ ಗೊಂಬೆ ಥರ ಕುಂಡಿಸ್ಬಿಟ್ರಿ. ಹಾಂ, ರಿಮೋಟ್ ಆರ್ಡ್ರ್, ರಿಮೋಟ್ ಕೈ ಇಟ್ಕೊಂಡು, ಯಾರ್ದು ರಿಮೋಟ್ ಕೈನಲ್ಲಿ? ಸೋನಿಯಾ ಗಾಂಧಿ ಕೈ ಮೇಲೆ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಕೋನಿ ಇವ್ರ ಕೈನಲ್ಲಿ ರಿಮೋಟ್ ಇಟ್ಬಿಟ್ಟು ಕೂತ್ಕೊಂಡ್ಬಿಟ್ರಿ, ಆಯಿತಾ? ಆ ಮನುಷ್ಯ ಏನು ಒಳ್ಳೆ ಮಾಡೋಕ್ಕಾಗಿಲ್ಲ. ಒಳ್ಳೆ ವಿದ್ಯಾವಂತ ಎಕನಾಮಿಸ್ಟು, ಪ್ರೊಫೆಸರ್ ಅಂತ ಅವ್ರಿಗೇನೆ ಆಡಳಿತ ಮಾಡಿ ಒಂದು ಆಡಳಿತ ಮಾಡೋಕ್ಕೆ ಬಿಟ್ಟಿಲ್ಲ ನೀವು, ಆಯಿತಾ? ಈಗ ಮನಮೋಹನ್ ಸಿಂಗ್ ಪೀರಿಯಡ್ನಲ್ಲಿ ಅಂತ ಹೇಳ್ತಾರಲ್ಲ, ಅದು ಹೇಳ್ಕೊಂಡು ನಿಮ್ಗೆ ನಾಚಿಕೆ ಆಗೋದಿಲ್ಲ ನಿನಗೆ? ನೀನು ಅವರು ಉದಾಹರಣೆ ಕೊಡೋದು ಬೇಕಾಗಿಲ್ಲಪ್ಪ, ಇವರು ಉದಾಹರಣೆ ತಗೊಂಡು ಬೇಡಪ್ಪ. ನಿನಗೆ ಜನ ಗ್ಯಾರಂಟಿಗಳು ಹಾಕೊಂಡು ಹಾಕೊಡ್ತಿದ್ದಕ್ಕೆ ನಿನಗೆ ಓಟ್ ಹಾಕಿದ್ದಾರೆ. ನೀನು ಓಟ್ ಹಾಕಿದ ನಂತರ ಮದ ಮುಖ್ಯಮಂತ್ರಿ ಆಗಿದೆಯಾ. ಈಗ ಜನಗಳಿಗೆ ಏನು ಮಾಡಬೇಕು? ನಾನು ಯಾರಿಗೂ ಹೊರ ಮೇಲೆ ಹೊರೆ ಹಾಕಬಾರ್ದು, ತೊಂದರೆ ಬರಬಾರ್ದು. ಗ್ಯಾರಂಟಿಗಳಿಗೆ ಏನು ನಮ್ಮ ಹತ್ರ ಹಣ ಇದೆ ಅದು ಬಳಸ್ಕೋಣ. ಇದರಿಂದ ಯಾರ ಮೇಲೆ ಯಾವುದು ಮೇಲೆ ಹೊರೆ ಹಾಕೋದು ಬೇಡ, ಯಾವ ಪ ಪದಾರ್ಥಗಳ ಮೇಲೆ ಐಟಮ್ ಮೇಲೆ ಜಾಸ್ತಿ ಮಾಡೋದು ಬೇಕಾಗಿಲ್ಲ. ಅದರಿಂದ ಹಣ ಬಂದು ನಾವು ಇವ್ರು ಕೊಡೋದು ಬೇಕಾಗಿಲ್ಲ ಅಂತ ಅಂತ ತಿಳ್ಕೊಂಡಿದ್ದೆ ನೀನು. ಉತ್ತ ಆಡಳಿತ ಕೊಡ್ತಾ ಇದ್ದೀನಿ, ಅದಿಲ್ಲ ನಿನಗೆ. ದಿನೇ ನೀನೇ ಈಗ ಎರಡೂವರೆ ಸಾವಿರ ಕೋಟಿ ಹಣ ಕೊಟ್ಬಿಟ್ಟು ನೀವು ಅಪಾಯಿಂಟ್ಮೆಂಟ್ ತಗೊಂಡು ಮುಖ್ಯಮಂತ್ರಿ ಅಪಾಯಿಂಟ್ ಆಗಿದ್ದೀಯಾ, ಆಯಿತಾ? I A S I P S ಏನು ಮಾಡಿಲ್ಲ ನೀನು. ನೀನು ಮಾಡಿರೋದು ಏನು ಗೊತ್ತಾ? ಸರಿಯಾಗಿ ಎಲ್ ಎಲ್ ಮಾಡಿದೆ, ಎಲ್ ಎಲ್ ಬಿ ಮಾಡಿದರೆ ಅದು ಪ್ರಾಕ್ಟೀಸ್ ಮಾಡೋಕೆ ಮಾಡೋಕೆ ಆಗಿಲ್ಲ ನಿನಗೆ, ಆಯಿತಾ? ನಿನ್ನ ಇವ್ರದಿಂದ ಎಂಥವ್ರಿದ್ದಾರೆ? ಕೋಳಿಪಯ್ಯ ಶಿಷ್ಯರಿದ್ದಾರೆ ನಿನ್ನಲ್ಲಿ, ಕೊತ್ವಾಲ್ ರಾಮಚಂದ್ರ ಶಿಷ್ಯರಿದ್ದಾರೆ, ಆಮೇಲೆ ಆಮೇಲೆ ಎಂ ಪಿ ಜಯರಾಜ್ ಶಿಷ್ಯರಿದ್ದಾರೆ. ಇವರೆಲ್ಲನೂ ನೀನು ಇಟ್ಕೊಂಡು ಜನ ಇವರು ನೋಡಿ ಯಾವ ವಿಧದಲ್ಲಿ ಲೆಕ್ಕ ಅನ್ನೋ ಇದು ಲೈ ಇಷ್ಟಪಡ್ತಾರೆ, ಅವ್ರಿಗೆ ಇಷ್ಟಪಡ್ತಾರೆ. ಇಂಥವ್ರು ಇದ್ದರೆ ಒಳ್ಳೆ ಅಡ್ಮಿಷನ್ ಕೊಡೋಕ್ಕಾಗ್ತದ? ಜನಗಳ ಮೇಲೆ ಏನು ಮಾಡ್ತೀರಾ?
ಎಲ್ಲಾದ್ರಲ್ಲೂ ತೊಂದರೆಗಳು ಕೊಟ್ಕೊಂಡು ಗ್ಯಾರಂಟಿಗಳ ಹೆಸರಿನಲ್ಲಿ ಬೆಲೆಗಳು ಏರಿಸ್ಕೊಂಡೇ ಹೋಗ್ತೀರಾ ನೀವು. ಬೆಲೆ ಹೋಗ್ತಾ ಇದೆ ನಿಮ್ಮ ಇನ್ನು ಐದು ವರ್ಷ ಮುಗಿಯೋಗಳಿಗೆ ಯಾವ ಜನನೂ ಜೀವನಮಾನ ಮಾಡೋಕ್ಕಾಗಲ್ಲ. ಆ ಮಟ್ಟಿಗೆ ಹೋಗಿ ಅವರವರು ಸತ್ತೋಗ್ಬಿಡ್ತಾರೆ. ಆ ಮಟ್ಟಿಗೆ ನೀವು ತರ್ತೀರ ನೀವು. ಅಂದರೆ ಜನ ಸಾಯಿಸೋದು ಫಸ್ಟು ಅದ ನಿಮ್ಮ ಅಜೆಂಡಾ, ಲೂಟಿ ಮಾಡೋದು ಫಸ್ಟು ಅಜೆ ಸೆಕೆಂಡ್ ಅಜೆಂಡಾ. ಅಂದರೆ ಒಳ್ಳೆ ಅಡ್ಮಿಷನ್ ಕೊಡೋದು ನಿಮ್ಮ ಮನೇಲಿ ಇಲ್ಲ ಅಲ್ಲಿ, ಆಯಿತಾ? ಜನಗಳು ಒಂಥರ ಹೇಳೋದು, ನೀವು ಮಾಡೋಂಥರ ಮಾಡ್ತೀರಿ. ಆದರೆ ಬೇರೆಯವರು ಓಹ್ ಬೇರೆ ಪಕ್ಷವ್ರಿಗೆ ಹಾಕ್ಬಿಟ್ರು ಮತ್ತು ನಾವು ಗ್ಯಾರಂಟಿ ಕೊಟ್ಕೊಂಡು ಯಾಕಪ್ಪ, ಅವರ ಇಷ್ಟ ಅದು. ನೀನು ಗ್ಯಾರಂಟಿಗಳು ಕೊಟ್ಟಿದ್ದು ಯಾವಕ್ಕೆ? ವಿಧಾನಸಭೆ ಎಲೆಕ್ಷನ್ಗೆ ಅಷ್ಟೇ ಅದು ಸೀಮಿತ. ವಿಧಾನಸಭಾ ಎಲೆಕ್ಷನ್ಗೆ ನೀನು ಗ್ಯಾರಂಟಿ ಕೊಟ್ಟಿದ್ದಲ್ಲ, ಅದಕ್ಕೆ ಅಷ್ಟೇ ಸೀಮಿತ ಅದು. ಲೋಕಸಭೆಗೆ ಅದು ಬರೋದಿಲ್ಲ. ಅದು ಅವರವ್ರ ಇಷ್ಟ. ಅವರು ಅಂಬೇಡ್ಕರ್ ಸಂವಿಧಾನ ಗೌರವ ಮಾಡ್ತಿರಲ್ಲ, ಮೂಲಭೂತ ಹಕ್ಕು ಐತಲ್ಲ, ನಾವು ಯಾರು ಬೇಕಾದ್ರೂ ಓಟ್ ಹಾಕೋಬೋದು, ಯಾರ್ಕನೋ ಹೇಳ್ಕೊ ಹಾಕೋಬೋದು, ಯಾವ ಸ ಇದಕ್ಕನ ಹಾಕೋಬೋದು. ಇಲ್ಲಿ ಒಂದು ಹಾಗೆ ಅಲ್ಲಿ ನೀನು ಕೊಟ್ಟಿದ್ದ ಗ್ಯಾರಂಟಿ ಕೊಟ್ಟುಬಿಟ್ಟು ನೀವು ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ನಿನಗೆ ಹಾಕ್ಬೇಕಂತ ಏನು ಕಂಡೀಷನ್ ಆಯಿತಾ? ಕಂಡೀಷನ್ ಆಯಿತಾ ಹೇಳಿ? ನೀವು ಗ್ಯಾರಂಟಿಗಳಂತ ಯಾವ ಜನಗಳಿಗೆ ಗ್ಯಾರಂಟಿ ಕೊಡ್ತಾ ಇದ್ದೀರಾ? ಎಲ್ಲರಿಗೂ ಫ್ರೀ, ಎಲ್ಲರಿಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂತ ಹೇಳ್ಕೊಂಡಲ್ಲಪ್ಪ. ಎಷ್ಟು ಜನಕ್ಕೆ ಫ್ರೀ ಕೊಡ್ತಾ ಇದ್ದೀರಾ? ಎಷ್ಟು ಜನ ಅದು ತೊಗೊಳ್ತಾ ಇದ್ದಾರೆ? ಕೇವಲ ಒಂದು ಕೋಟಿ ಜನನೂ ಇಲ್ಲ ಅಂದು ಅವ್ರಿಗೇನು ಅಲ್ಲಿ ತಲುಪ್ತಾ ಒಂದು ಐವತ್ತು ಲ ಎಷ್ಟು ನಾವು ಒಂದು ಕೋಟಿ ಜನ ಅದು ನೀನು ಗ್ಯಾರಂಟಿಗೆ ತಲುಪ್ತಾ ಇದ್ದಾ? ಹಾಂ, ಹಳ್ಳಿ ಕಡೆ ಜನ ಏನು ಅದೇನು ಹಳ್ಳಿ ಕಡೆ ಜನಕ್ಕೆ ಏನು ಗೊತ್ತಾಗೋದಿಲ್ಲ ಅವ್ರಿಗೆ. ಅಯ್ಯೋ ಗ್ಯಾರಂಟಿ ಕೊಡ್ತಾರ, ಅಯ್ಯೋ ಗ್ಯಾರಂಟಿ ಏನು ಉಳಿಸ್ಬೋದು ಅನ್ನೋ ಲೆಕ್ಕದಲ್ಲಿ ಅವ್ರು ಏನು ಮಾಡಿ ಆಸೆ ಪಟ್ಕೊಂಡು ಓಟ್ ಹಾಕ್ಬಿಟ್ರು. ಈತಾ ಈಗ ಬೆಲೆಗಳು ಏರಿಸಿದ ಮೇಲೆ ಏನು ಮಾಡ್ತಾ ಇದ್ರು ಅವರು? ಯಾಕೆ ನಾವು ಓಟ್ ಹಾಕಿದ್ವಿ ಅಂತ ಚಿಂತೆಯನ್ನು ಮಾಡ್ಕೊತಾ ಇದ್ದಾರೆ. ಅವರು ಅವರು ಮಾಡಿದ ತಪ್ಪನ್ನ ಅವರೇ ವಿಮರ್ಶೆ ಮಾಡ್ಕೊತಾ ಇದ್ದಾರೆ. ದಯವಿಟ್ಟು ಬೇರೆ ರಾಜ್ಯಗಳಿಗೆ ಹೋಲ್ಸೋಕೆ ಹೋಗಬೇಡಪ್ಪ ಮಾರಾಯ, ಆಯಿತಾ? ನೀನು ಮಂತ್ರಿ ಆಗಿದ್ರೆ ಗ್ಯಾರಂಟಿಗಳು ಕೊಡು, ನಿನ್ನ ಪಕ್ಷದಿಂದ ಕೊಡು, ನಿನ್ನ ಸಂಬಳದಿಂದ ಕೊಡು, ದುಡ್ಡು ಬಳಸ್ಕೋ, ಸರ್ಕಾರದಿಂದ ಕೊಡು ಅನ್ನೋಕ್ಕೆ ನಿನ್ಗೆ ಯಾವುದು ರೈಟ್ಸ್ ಇಲ್ಲ, ಆಯಿತಾ? ಆಮೇಲೆ ಇಲ್ಲಿ ಇಟ್ಟಿದ್ದು ಬಜೆಟಲ್ಲಿ ಇಟ್ಟಿದೆ, ಅದು ಬಳಸ್ಕೋಬೇಕಾದ್ರೆ ಅಲ್ಲಿ ಇಲ್ಲ, ಬಜೆಟ್ ಇಟ್ಟಿದ್ದ ದುಡ್ಡು ಕಾಲಾಗ್ಬಿಟ್ಟಿದೆ. ಈಗ ಚೆಂಬು ತಗೊಂಡು ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅಂತ ಚೆಂಬು ಎತ್ಕೊಂಡು ನಾವು ಬೀದಿ ಬೀದಿ ಎಲ್ಲ ತಿರುಗಬೇಕು. ಈಗ ಇಂಥ ನೀವು ಹಿಂದಿನ ಮುಂದುವರೆದ್ರೆ ಈಗ ಶ್ರೀಲಂಕಾದಲ್ಲಿ ಜನ ಏನಾಗಿದ್ದಾರೆ, ಪಾಕಿಸ್ತಾನ ಜನ ಏನು ಊಟಕ್ಕೆಲ್ಲ ಅಲ್ಲಾಡ್ತಾ ಇದ್ದಾರೆ ಅವರು, ಊಟ ಇಲ್ಲದ್ರೆ ಬೆಲೆಗಳು ಏರಿಸ್ಕೊಂಡು ಆ ಮಟ್ಟಕ್ಕೆ ಕರ್ನಾಟಕದಲ್ಲಿರೋ ಜನಗಳು ತಂದು ಇಟ್ಬಿಡ್ತಾರೆ ಸ್ವಾಮಿ. ಈ ಮಟ್ಟಕ್ಕೆ ತಂದಿರೋದಂಥ ಸರ್ಕಾರಗಳು ನಮಗೆ ಬೇಕಾಗಿಲ್ಲ, ನಿಮ್ಮ ಗ್ಯಾರಂಟಿಗಳು ಬೇಕಾಗಿಲ್ಲ. ನಿಮ್ಮ ಗ್ಯಾರಂಟಿಗಳು ಬೇಕಾದ್ರೆ ಅಂದರೆ ನಿಮ್ಮ ಜೇಬಿನಿಂದ ಕೊಡಿ, ನಿಮ್ಮ ಪಾರ್ಟಿಯಿಂದ ಕೊಡಿ, ಎಲ್ಲ ಬಳಸ್ಕೊಳ್ತೀವಿ, ಆಯಿತಾ? ಸರ್ಕಾರದ ಹಣ ಮಾತ್ರ ಬ ಇದಕ್ಕೆ ಉಪಯೋಗಿಸ್ಕೋಬೇಡಿ, ಆಯಿತಾ? ಇದರಿಂದ ಏನು ಲಾಭ ಇಲ್ಲ ನಿಮಗೆ. ಸರ್ಕಾರದ ಹಣ ನೀವು ಬಳಸ್ಕೊಂಡ್ರೆ ನೀನೇ ಬೇಕಾ? ನೀನೇ ಬೇಕಾ ನಿನಗೆ? ಜನಗಳ ಹಣ ಕಿತ್ಕೊಂಡು ಗ್ಯಾರಂಟಿಗಳಿಗೆ ನೀನೇ ಬೇಕಾ? ಅದು ಬೇರೆ ಎಲ್ಲರೂ ಮಾಡ್ತಾರೆ. ಇದೇನೇ ಅಂದ್ರೆ ಒಂದು ವಿಧದ ಮೋಸ ಮಾಡೋದು, ಹೇಳೋದು ಒಂದು, ಮೋಸ ಮಾಡೋದು ಒಂದು. ನೀವು ಮೋಸ ಮಾಡೋಕ್ಕೆ ನಿಮ್ಮ ಫ ನಿಮಗೆ ಫಸ್ಟು ರ್ಯಾಂಕು, ಫಸ್ಟ್ ರ್ಯಾಂಕ್ ಕೊಡಬೇಕು ನಿಮಗೆ ನೀವು, ಆಯಿತಾ? ಅಂಥ ಸರ್ಕಾರಗಳಿಗೆ ಜನಗಳಿಗೆ ಯಾರು ಲೈಕ್ ಮಾಡ್ತಾರೆ? ಇಡೀ ದೇಶದಲ್ಲಿ ಏನು ಮಾಡ್ತಾರೆ ಗೊತ್ತಾ? ದುಡ್ಡು ಕೊಡ್ತೀನಿ ಅಂತ ಆಸೆನ ಆಶ್ವಾಸನೆ ತೋರಿಸ್ಕೊಂಡು ಅಷ್ಟು ಇಷ್ಟು ಸೀಟ್ ಗೆಲ್ತಾ ಇದ್ದೀರಾ, ಇಲ್ಲ ನಿಮ್ಗೆ ಯಾರು ಓಟ್ ಹಾಕೋದಿಲ್ಲ. ಯಾಕೆ ಗೊತ್ತಾ? ಇಲ್ಲಿ ಓಟ್ ಹಾಕ್ದೆ ಏನು ಗೊತ್ತಾ? ಪಾಕಿಸ್ತಾನ, ಶ್ರೀಲಂಕಾ, ಆಮೇಲೆ ಇದು ಇವ್ರು ಕಂಪೇರ್ ಮಾಡ್ಕೊಂಡು ಹೆಂಗೆ ಜೀವನ ಮಾಡ್ತಾ ಇದ್ರು ನೋಡಿ, ಹಂಗೆ ಕಂಪೇರ್ ಮಾಡ್ಕೋ. ಈಗ ಪೆಟ್ರೋಲ್ ಡೀಸೆಲ್ ಏರಿಸ್ತಾ ಇದ್ದಿಲ್ಲ ನೀನು, ಮಧ್ಯಪ್ರದೇಶ ಬೇರೆ ರಾಜ್ಯಗಳಿಗೆ ಬಳಸ್ತಾ ಇದ್ದಿಲ್ಲ, ಈ ಜೀವನ ಹೆಂಗೆ ಮಾಡ್ತಾ ಇದೆ ಜನ? ಪಾಕಿಸ್ತಾನದ ಜನ ತಗೋ ಸಿಂಬಲ್ದ ಉದಾಹರಣೆ ತಗೋಬೇಕಾ, ಇಲ್ಲ ಶ್ರೀಲಂಕಾ ಉದಾಹರಣೆ ತಗೋಬೇಕಾ ನಾವು? ಹಾಂ, ಅಲ್ಲಿ ಜನ ಯಾವ ಮಟ್ಟಿಗೆ ಇದ್ದಾರೆ ಈಗ? ಬೆಲೆಗಳು ಏರಿಸ್ಕೊಂಡು ತಿನ್ನೋಕಿಲ್ಲದೆ ಅಲ್ಲಾಡ್ತಾ ಇದ್ದಾರೆ ಜನ. ಆ ಮಟ್ಟಿಗೆ ತರ್ತೀರ ಸ್ವಾಮಿ. ಈಗ ನೀವು ಪಾಕಿಸ್ತಾನನು ಶ್ರೀಲಂಕಾದ ಬಳು ಹೋಲಿಸ್ಕೊಳ್ಳಿ, ಅಲ್ಲಿ ಯಾವ ಥರ ಇದೆ ಅಂತ. ಆವಾಗ ಏನಾಗ್ತದೆ ಗೊತ್ತಾ, ಜನ ಬೀದಿ ಬೀದಿಲಿ ಇಟ್ಟಾಡ್ಸ್ಕೊಂಡು ಹೋರಾಟ ಮಾಡಿ ಏನು ಮಾಡ್ತಾರೆ ಆ ಮಟ್ಟಕ್ಕೆ ಬರ್ತಾರೆ. ಆಯಿತಾ? ನಿಮ್ಗೆ ಗ್ಯಾರಂಟಿ ಯಾರಿಗೂ ಬೇಕಾಗಿಲ್ಲ. ದಯವಿಟ್ಟು ಬೇರೆ ರಾಜ್ಯಗಳು ಹೋಲಿಸ್ಬೇಡಿ. ಅಲ್ಲಿ ಹತ್ತು ರೂಪಾಯಿ ಏರ್ಸಿ ಏರಿಸಿದ್ದಾರೆ, ಇಲ್ಲಿ ನಾವು ಯಾಕೆ ಏರಿಸಬಾರ್ದು? ಅದು ಪ್ರಶ್ನೆ ಬರೋದಿಲ್ಲ ಅಲ್ಲಿ. ನಿನ್ನ ರಾಜ್ಯದಲ್ಲಿ ಜನರಿಗೆ ಉತ್ತಮ ಆಡಳಿತ ಕೊಡಬೇಕಾದ್ರೆ ಎಲ್ಲನೂ ಒಂಥರ ಕನ್ಸಿಡರ್ ಮಾಡಬೇಕು, ಜನಗಳದ್ದು ಯೋಚನೆ ಮಾಡಬೇಕು. ಈ ಥರ ಯೋಚನೆ ಮಾಡದೆ ನೀನು ಬೆಲೆಗೆ ಏರಿಸಿದ್ರೆ ಏಕಾಏಕಿ ಅವ್ರು ಎಲ್ಲಿ ಹೋಗೋದು, ಎಲ್ಲಿ ಹೋಗೋದು ಹೇಳಿ? ಬೆಲೆಗೆ ಏರಿಸ್ಕೊಂಡು ಹೋಗ್ತಾ ಇದ್ರೆ ಜೀವನ ಮಾಡೋಕ್ಕಾಗ್ತದಾ? ಆಗೋದಿಲ್ಲ. ದಯವಿಟ್ಟು ಇದೆಲ್ಲ ನೀವು ಗಮನಕ್ಕೆ, ನಿಮಗೆ ಏನಿಲ್ಲದೆ ಯಾರು ಜನ ಹೋರಾಟ ಮಾಡೋದು ನಿಮ್ಗೆ ಗಮನಕ್ಕೆ ಬರೋದಿಲ್ಲ. ನಾನು ಏನು ಮಾಡ್ತೇನೆ, ರಾಜ್ಯಪಾಲರಿಗೂ ಈ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿದ್ದಲ್ಲ, ಹೈಕೋರ್ಟ್ ಚೀಫ್ ಜಸ್ಟಿಸು, ಗವರ್ನರ್ಗೆ ನಾವು ಕೇಳ್ಕೊತಾ ಇದ್ದೀವಿ. ಇಲ್ಲಾಂದರೆ ಇವರಿಂದ ಇವರು ಒಳ್ಳೆ ಆಡಳಿತ ಕೊಡ್ತಾ ಇಲ್ಲ ಅಂತ ತಾವು ಬರ್ದಾಕಿ ಕೇಂದ್ರಕ್ಕೆ. ಹೋಮ್ ಮಿನಿಸ್ಟರ್ ಇದ್ದಾರೆ, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಇದ್ದಾರೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇದ್ದಾರೆ, ಆಯಿತಾ? ಮುಖ್ಯ ನ್ಯಾಯಾಧೀಶ ಅಲ್ಲಿಗೆ ಕಳಿಸಿ ಇವ್ರಿಗೆ ಏನು ಎಲ್ಲಿ ಕಂಟ್ರೋಲ್ ಮಾಡಬೇಕು ಮಾಡ್ತಾರೆ. ಇಲ್ಲಾಂದರೆ ಇವ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸ್ವಾಮಿ. ಇಲ್ಲಿ ಈ ಬೆಲೆಗಳಿಂದ ಜನ ಜೀವನ ಮಾಡೋಕ್ಕೂ ಆಗ್ತಾ ಇಲ್ಲ. ಇನ್ನು ಈ ಮಂತ್ರಿಗಳು ಒಬ್ಬೊಬ್ಬ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ನೋಡಬೇಕು. ಆ ಪ್ರಧಾನಿಗಳಿಗೆ ಗೌರವ ಇಲ್ಲ, ರಾಷ್ಟ್ರಪತಿಗಳಿಗೆ ಗೌರವ ಇಲ್ಲ, ಉಪರಾಷ್ಟ್ರಪತಿಗೆ ಗೌರವ ಇಲ್ಲ. ಇವ್ರು ಯಾರು ಕೊಡ್ತಾರೆ ಗೊತ್ತಾ ಗೌರವ? ಹೈಕೋರ್ಟ್ ಜಡ್ಜ್ಗಳಿಗೆ, ಡಿಸ್ಟಿಕ್ ಜಡ್ಜಸ್ಗಳಿಗೆ. ಯಾಕೆ ಗೊತ್ತಾ? ಯಾವುದೋ ಲೂಟಿ ಹೊಡೆದ್ರೆ ಜೈಲ್ಗೆ ಹೋದ್ರೆ ಬೇಗ ಅವ್ರಿಗೆ ಬೇಲ್ ಸಿಗಬೇಕು. ಇವ್ರಿಗೆ ಮಾತ್ರ ಅವ್ರು ಗೌರವ ಕೊಡೋದು. ಪ್ರಧಾನಿಗಳಿಗೆ ಒಂದು ಗೌರವ ಇಲ್ಲ. ಏಕವಚನ ಮಾತಾಡ್ತಾರೆ, ರಾಷ್ಟ್ರಪತಿಗಳಿಗೆ ಏಕವಚನ ಮಾತಾಡೋ ಈ ದೇ ರಾಜ್ಯದ ಮುಖ್ಯಮಂತ್ರಿ ಆದಂಥ ಮಹಾನ್ ವ್ಯಕ್ತಿ ಅವಳು ದ್ರೌಪದಿ ಮುರ್ಮು ಮುರ್ಮು ಅವರು ರಾಷ್ಟ್ರಪತಿಗಳು. ಅವರು ಇಡೀ ದೇಶಕ್ಕೆ, ನಮ್ಮ ದೇಶ ರಾಷ್ಟ್ರಪತಿ, ಅವ್ರಿಗೆ ಇಂಥ ಗೌರವ ಕೊಡಬೇಕು ನಾವು. ಅವರು ಯಾವುದೇ ಜಾತಿಗಳಿಗೆ ಅವ್ರ ಸ್ಥಾನಕ್ಕೆ ನಾವು ಗೌರವ ಕೊಡಬೇಕು, ಆಯ್ತಾ? ಅಂತ ಅವ್ರಿಗೆ ನೀನು ಅವಳು ಅಂತ ಬಳಸಿದ್ದಲ್ಲ ಏಕವಚನದಲ್ಲಿ, ಯಾವ ಮಟ್ಟಿಗೆ ನೀನು ಲಾಯಕಪ್ಪ? ಅಂಥ ಮಟ್ಟದಲ್ಲಿ ಲಾಯಕ ಇರೋನು ಗ್ಯಾರಂಟಿಗಳಿಗೆ ಯಾವ ಥರದ ಇದು ಮಾಡ್ತೀವಿ ಜನಗಳಿಗೆ? ನೀವು ಈ ಅವ್ರಿಗೇನೇ ಮರ್ಯಾದೆ ಕೊಡೋದಿಲ್ಲ, ಜನಗಳಿಗೆ ಏನು ಮರ್ಯಾದೆ ಕೊಡ್ತೀಯ? ಜನಗಳಿಗೆ ಏನು ಮಾಡ್ತೀಯ? ಇನ್ನೂ ಕಷ್ಟ ಕೊಡ್ತೀಯಾ? ಇಲ್ಲ ಅದ್ರಲ್ಲಿ ಬೆಲೆಗಳು ಏರಿಸ್ತೀಯಾ? ಯಾರೇ ಕೇಳಕ್ಕೆ ಬಂದರೆ ಆ ರಾಜ್ಯದಲ್ಲಿ ಹೆಂಗಿದೆ, ಈ ರಾಜ್ಯದಲ್ಲಿ ಹೆಂಗೆ, ಆ ರಾಜ್ಯ ಹೀಗಿದೆ. ಆ ರಾಜ್ಯ ಹೋಲಿಸೋಕ್ಕೆ ನಿನಗೆ ಹೋಲಿಸಬಾರ್ದು. ನೀನು ಒಳ್ಳೆ ಆ ಅಡ್ಮಿನಿಸ್ಟ್ರೇಷನ್ ಆಡಳಿತ ಕೊಡಬೇಕಾದ್ರೆ ಎಲ್ಲನೂ ಜನಗಳಿಗೆ ತೊಂದರೆ ಕೊಡಬಾರ್ದು ಅಂದ್ಬಿಟ್ಟು ಯಾವ್ಯಾವ ಬೆಲೆಗಳು ಏರಿಸಿದ್ರೆ ಅದೆಲ್ಲ ಕಮ್ಮಿ ಮಾಡಬೇಕು. ಜೀವನ ಒಳ್ಳೆ ಜೀವನ ಮಾಡಲಿ ಜನಗಳು ಅನ್ನೋ ಮಟ್ಟಿಗೆ ನೀನು ಬಂದರೆ ನೀನು ಒಂದು ಉತ್ತಮ ಮುಖ್ಯಮಂತ್ರಿ ಆಗ್ತೀಯಪ್ಪ. ಇಲ್ಲಾಂದರೆ ನಿನಗೆ ಯಾರು ಮುಖ್ಯಮಂತ್ರಿಗಳು ಅನ್ನೋದು ಇಲ್ಲ. ಈಗ ನಮಗಂತ ಬೇಸರ ಆಗ್ಬಿಟ್ಟಿದೆ, ಜೀವನ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಆ ಮಟ್ಟಿಗೆ ನಾವು ಬಂದಿದ್ದೀವಿ, ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ, ಹೇಳ್ಕೊಂಡು ಮರ್ಯಾದೆಗಳು ಹೋಗ್ತದೆ. ಅದಕ್ಕಿಂತ ನೀವು ಇನ್ನು ಮೇಲೆ ಏನು ಮಾಡ್ತೀರಿ ಗೊತ್ತಾ? ಏನೇನ ಬೆಲೆಗಳು ಏರಿಸ್ಬೇಕಾದ್ರೆ ಜನಗಳ ಗಮನಕ್ಕೆ ತನ್ನಿ. ಸ್ವಾಮಿ, ಇಂಥ ಬೆಲೆಗಳು ಏರಿಸ್ತಾ ಇದ್ದೀನಿ, ನಾನು ಗ್ಯಾರಂಟಿಗಳು ಕೊಡ್ತಾ ಇದ್ದೀನಿ, ಇದರಲ್ಲಿ ಏರಿಸಿದ್ರೆ ಜನಗಳು ಒಳ್ಳೇದಾಗ್ತದಾ ಇಲ್ಲ ಅಂತ ಕೇಳ್ಕೊಳ್ಳಿ. ಅವ್ರು ಏನು ಉತ್ತರ ಕೊಡ್ತಾರೋ, ಅಪ್ರಿ ಅಭಿಪ್ರಾಯ ಕೊಡ್ತಾರೋ ಅದ ಮೇಲೆ ಆಧಾರ ಪಡಿ ನೀವು ಮಾಡೋಕೆ ಹೋಗಿ. ಆವಾಗ ಜನಗಳು ಒಂದೊಂದು ಸಂತೋಷ ಆಗ್ತದೆ, ನಾವು ಹೇಳಿದ್ಕೆ ಅವ್ರು ಮಾಡಿದ್ದಾರೆ ಅಂದ್ಬಿಟ್ಟು. ನೀವು ನಿಮ್ಮ ಸ್ವಂತ ಇಚ್ಛೆಯಿಂದ ನೀವು ಮಾಡೋಕೆ ಹೋಗಬೇಡಿ, ಆಯಿತಾ? ಮಾಡೋಕ್ಕೆ ಹೋದರೆ ಸಂವಿಧಾನವಾಗಿ ವಿರುದ್ಧ, ಸಂವಿಧಾನಕ್ಕೆ ವಿರುದ್ಧವಾಗಿ ಹೋಗ್ತೀರ ನೀವು. ನಿಮಗೆ ಯಾವುದು ನ್ಯಾಯ ನ್ಯಾಯ ಗೌರವ ಕೊಡೋದಿಲ್ಲ, ಯಾವುದಕ್ಕೂ ಗೌರವ ಇಲ್ಲ. ಅದಕ್ಕೆ ನಾನು ಜನಗಳಿಗೆ ಎಲ್ಲನೂ ಕೇಳ್ಕೊಂಡು ಒಂದೇ, ಇದಕ್ಕೆಲ್ಲ ತಿರುಗಿ ಬಿದ್ದು ಬೇ ಬಿರಬೇಕು, ನೀವು ಹೋರಾಟ ಮಾಡಬೇಕು. ಅವಾಗೇನೆ ಅವರು ಏರಿಸೋ ಜ ಇದು ದರಗಳು ಎಲ್ಲ ಕಮ್ಮಿ ಮಾಡ್ತಾರೆ.